ತಲೆ ಉರಿತದೆ ಕೈ. ಹಾ ಹಾ ಹಾ, ಆಗೋಯ್ತು ಆಗೋಯ್ತು.
ಹೀಗಿದೆ ತಲೆ ಕೂದಲು ಖಾಲಿ ಆಗುತ್ತೆ.
ಹಾಯ್, ಎಲ್ಲರಿಗೂ ನಮಸ್ತೆ. Welcome to Swara Sarees. ಈ ವಿಡಿಯೋ ಬಂದ್ಬಿಟ್ಟು ದೀಪಾವಳಿ ಹಬ್ಬದ ಟೈಮ್ದು ವಿಡಿಯೋ, ಅಂದರೆ ದೀಪಾವಳಿ ಹಬ್ಬದ ದಿನದ್ದೇ ವಿಡಿಯೋ ಆಗಿರುತ್ತೆ ಈ ವಿಡಿಯೋ ಬಂದ್ಬಿಟ್ಟು. ನನಗೆ ಗೊತ್ತು ಆ್ಯಕ್ಚುಲಿ ವ್ಲಾಗ್ಸ್ ಎಲ್ಲ ಲೇಟಾಗಿ ಅಪ್ಲೋಡ್ ಮಾಡ್ತಿದ್ದೀನಿ ಅಂತ, ಬಟ್ ಆವಾಗ ಆಗಿಲ್ಲ ಅಂದ್ಬಿಟ್ಟು ಅವಾಗಿಂದೆಲ್ಲ ವೀಡಿಯೋಸು ಇವಾಗ ಎಡಿಟ್ ಮಾಡಿ ಅಪ್ಲೋಡ್ ಮಾಡ್ತಾ ಇರೋದು. ಇವಾಗ ಊರಿಗೆ ಹೋಗಿದ್ದೀವಿ. ಅಂದರೆ ನಮ್ಮದು ದೀಪಾವಳಿ ಹಬ್ಬನ ನಾವು ನನ್ನ ಗಂಡನ ಮನೆಯೇ ಮಾಡೋದು ದೀಪಾವಳಿ ಹಬ್ಬ ಬಂದು. ಸೊ ಹಾಗಂದ್ಬಿಟ್ಟು ಊರಿಗೆ ಹೋಗಿದ್ದೀವಿ. ಸೊ ಹಬ್ಬದ ಬೆಳಗ್ಗೆನೇ ಬೇಗ ಎದ್ದು ಸ್ವಲ್ಪ ರೆಡಿಯಾಗಿ ಮನೇಲಿ ಪೂಜೆ ಎಲ್ಲ ಮುಗಿಸ್ಬಿಟ್ಟು ಅದಾದಮೇಲೆ ನಾವು ಹಬ್ಬದ ದಿನವೇ ನಾನ್ ವೆಜ್ ಎಲ್ಲ ಮಾಡೋದಲ್ವ, ಸೊ ಹಂಗಾಗ್ಬಿಟ್ಟು ನಾನ್ ವೆಜ್ದು ಈ ಮೇಕೆ ಮಟನ್ ಇರುತ್ತಲ್ಲ ಅದನ್ನು ತೊಗೊಂಬರೋಣ ಅಂತ ಅಂದ್ಬಿಟ್ಟು ಪಕ್ಕದ ಊರಿಗೆ ಹೋಗ್ತಾ ಇದ್ವಿ. ಫಸ್ಟೆಲ್ಲ ಆಗಿದ್ರೆ ನಮ್ಮನೇಲೇ ನಾವು ಮೇಕೆಗಳನ್ನೆಲ್ಲ ಸಾಕ್ತಿದ್ವಲ್ಲ, ಅದ್ರದ್ದೇನೆ ಮಟನ್ ಎಲ್ಲ ಕಡಿತಾ ಇದ್ವಿ. ಆದರೆ ಈ ವರ್ಷ ಹಂಗೆ ಮಾಡಿಲ್ಲ. ಸೊ ಪಕ್ಕದೂರ್ಗೆ ಹೋಗಿ ಮಟನ್ಗೆ ಅಂತ ಹೇಳ್ಕೊಂಡಿದ್ರು ನಮ್ಮ ಯಜಮಾನ್ರು ಫಸ್ಟೇ. ಸೊ ಹಂಗಾಗಿ ತೊಗೊಂಬರೋಣ ಅಂದ್ಬಿಟ್ಟು ಆನ್ the way ಹಾಗೆ ಹೋಗ್ತಾ ನಮ್ಮ ಮನೆಯವ್ರು ಓದಿದ ಸ್ಕೂಲೆಲ್ಲ ನೋಡಿಕೊಂಡು ಹೋಗ್ತಾ ಇದ್ದೀವಿ. ಜೊತೆಗೆ ಅಲ್ಲಿ ಮಟನ್ ಎಲ್ಲ ತೊಗೊಂಡ್ಬಿಟ್ಟು ಆ್ಯಕ್ಚುಲಿ ಅದು ವೀಡಿಯೋನೇ ಮಾಡ್ಕೊಳಕ್ಕಾಗಲಿಲ್ಲ. ಅಲ್ಲಿ ಏನು ಹೋಗಿದ್ವಿ ಏನು ಅದು ಏನು ವೀಡಿಯೋನೇ ಮಾಡ್ಕೊಳಕ್ಕಾಗಲಿಲ್ಲ. ಅದಾದಮೇಲೆ ನಾವು ನಮಗೆ ಮೇನ್ ಸಿಟಿ ಬಂದ್ಬಿಟ್ಟು ಅರ್ಕಲ್ಗೋಡ್ ಹತ್ತಿರ ಆಗುತ್ತೆ. ಸೊ ಅಲ್ಲಿಗೆ ಯಾವಾಗಲೂ ಬ್ಯಾಂಗ್ಳೂರಿಂದ ಹೋದಾಗೆಲ್ಲ ಅರ್ಕಲ್ಗೋಡ್ ಮೇನ್ ಸಿಟಿಯಲ್ಲಿ ಒಂದು ಹೋಟೆಲ್ ಇದೆ. ಆಲ್ಮೋಸ್ಟ್ ತುಂಬ ಜನಕ್ಕೆ ಗೊತ್ತಿರುತ್ತೆ, ಈ ಆಟೋ ಸ್ಟ್ಯಾಂಡ್ ನಿಯರ್ಗೆನೇ ಇದೆ. ಅಲ್ಲಿ ತುಂಬ ಫೇಮಸ್ ಅಂದರೆ ಮಸಾಲೆ ದೋಸೆ. ಅಷ್ಟು ಕಮ್ಮಿ ಪ್ರೈಸ್ಗೆ ಎಷ್ಟು ದೊಡ್ಡ ದೋಸೆ ಕೊಡ್ತಾರೆ. ಸೊ ಅಲ್ಲಿಗೆ ಹೋಗಿ ಯಾವಾಗಲೂ ರೆಗ್ಯುಲರಾಗಿ ನಾವು ಹೋದಾಗೆಲ್ಲ ಅಲ್ಲಿ ತಿಂತಾ ಇರ್ತೀವಿ. ಸೊ ತಿಂಡಿ ಎಲ್ಲ ಮಾಡಿಕೊಂಡು ಅದಾದಮೇಲೆ ನಮ್ಗೆ ಏನೆಲ್ಲ ಐಟಮ್ಸ್ ಬೇಕೋ ಎಲ್ಲ ತೊಗೊಂಡ್ವಿ. ಬಟ್ ಅವಾಗ ಒಂದು ಥಾಟ್ ಇತ್ತು ಮನಸ್ಸಲ್ಲಿ, ಇದೆಲ್ಲ ನಿಜ ಶೂಟ್ ಮಾಡ್ಕೊಂಡ್ರೆ ಹಾಕೋಕ್ಕಾಗುತ್ತೋ ಇಲ್ವೋ ಅಂತ. ಸೊ ಕಂಟಿನ್ಯೂಸ್ ಆಗಿ ವ್ಲಾಗ್ಸ್ ನಾವು ಏನೇನು ಮಾಡಿದ್ವಿ ಅನ್ನೋದೆಲ್ಲ ಶೂಟ್ ಮಾಡ್ಕೊಳಕ್ಕೆ ಆಗಲಿಲ್ಲ. ಅಲ್ಲಿ ಅಲ್ಲಿ ಮಿಡಲಲ್ಲಿ ಎಲ್ಲಿ ಬೇಕಲ್ಲಿ ಅಂದರೆ ಯಾವಾಗ ಯಾವಾಗ ಆಗುತ್ತೆ ಹಂಗಂಗೆ ವಿಡಿಯೋನ ಶೂಟ್ ಮಾಡ್ಕೊಂಡ್ವಿ. ಅದಾದಮೇಲೆ ಬಿಟ್ಟರೆ ನೋಡಿ, ಐಟಮ್ಸ್ ತೊಗೊಂಡು ಬಂದಮೇಲೆ ಮನೇಲಿ ಹಬ್ಬದ ಏನೂ ವಿಡಿಯೋ ಶೂಟೇ ಮಾಡ್ಕೊಳಕ್ಕಾಗಲಿಲ್ಲ. ಅದಾದಮೇಲೆ ನೈಟಿಗೆ ಪಟಾಕಿ ಎಲ್ಲ ಹೊಡಿತೀವಲ್ವ, ದೀಪಾವಳಿ ಹಬ್ಬ ಅಂದಮೇಲೆ ಪಟಾಕಿ ಆ್ಯಸ್ ಯೂಶುವಲ್ ಎಲ್ಲರ ಮನೇಲೂ ಕಾಮನ್ ಇದ್ದೇ ಇರುತ್ತೆ. ನೈಟ್ಗೆ ಮಕ್ಕಳು ಪಟಾಕಿ ಎಲ್ಲ ಸಿಡಿಸ್ತಾ ಇದ್ರಲ್ಲ, ಅದ್ರದ್ದು ವೀಡಿಯೋ. ಆ್ಯಕ್ಚುಲಿ ವೀಡಿಯೋಸ್ ನಾನು ಯಾವುದೂ ಮಾಡ್ಕೊಳಕ್ಕಾಗಲೇ ಇಲ್ಲ, ಟೈಮೇ ಸಿಗಲಿಲ್ಲ ನನಗೆ. ಮಕ್ಳ ಕೈಲಿ ಕೊಟ್ಬಿಟ್ಟಿದ್ದೆ ಫೋನು, ಯಾವುದಾದ್ರೂ ವೀಡಿಯೋ ಆಯಿತು ಅಂತಂದರೆ ಮಾಡ್ಕೊಳ್ಳಿ, ಪೂಜೆದು ಮಕ್ಕಳದ್ದು ನಮ್ಮದು ಯಾವ್ದಾದ್ರು ವೀಡಿಯೋ ಆಯಿತು ಮಾಡ್ಕೊಳ್ಳಿ ಅಂದ್ಬಿಟ್ಟು. ಸೊ ಹಂಗಾಗಿ ಅವರೆಲ್ಲ ಮಾಡಿರೋ ವೀಡಿಯೋ ಇದು. ಇವಾಗ ಎಲ್ಲ ವೀಡಿಯೋನೂ ಒಂದು ಮರ್ಜ್ ಮಾಡಿ ವೀಡಿಯೋ ಲೆಂತಿ ವ್ಲಾಗ್ ಮಾಡಬೇಕಾದ್ರೆ ಇದೆಲ್ಲ ವೀಡಿಯೋ ಶೂಟ್ ಆಗಿತ್ತಾ ಅಂತ ಅಂದ್ಬಿಟ್ಟು ನೋಡ್ಕೋತಾ ಇದ್ವಿ. ಸೊ ಇದೆಲ್ಲ ಬಂದ್ಬಿಟ್ಟು ದೀಪಾವಳಿ ಹಬ್ಬದ ದಿನ ನೈಟಿಂದು ವೀಡಿಯೋ ಆಗಿರುತ್ತೆ. ಒನ್ ಮಂತ್ ಮೇಲೇ ಆಯ್ತಲ್ಲ, ಸೊ ಅವಾಗ ಏನಾಗಿತ್ತು ಏನು ಏನು ಲೈನ್ಸ್ ಹೇಳಬೇಕು ಅನ್ನೋದೇ ಗೊತ್ತಾಗ್ತಾ ಇಲ್ಲ ನನಗೆ.
ಮರ್ತೋಗ್ದಂಗೆ ಆಗ್ಬಿಡುತ್ತೆ ಅವತ್ತಿನ ದಿನ ಏನೇನೆಲ್ಲ ನಡೀತು ಅಂತ. ಆ್ಯಂಡ್ ನೈಟ್ ಅಂತ ತುಂಬ ಅಂದರೆ ತುಂಬ ಮಳೆ. ಆ್ಯಕ್ಚುಲಿ ಬೆಳಗ್ಗೆಯಿಂದನೂ ಸ್ವಲ್ಪ ಮಳೆನೇ ಇತ್ತು, ಬಟ್ ನೈಟು ಪಟಾಕಿ ಸಿಡ್ಸೋ ಟೈಮಿಗೆ ತುಂಬ ಮಳೆ ಬಂತು. ಹಬ್ಬದ ದಿನಗಳಲ್ಲಿ ಈ ಥರ ಮಳೆ ಏನಾದರೂ ಬಂದುಬಿಟ್ರೆ ನಿಜ ಹಬ್ಬ ಮಾಡೋ ಮೂಡೇ ಇರಲ್ಲ, ಆ ಥರ ಆಗ್ಬಿಡುತ್ತೆ. ಇನ್ನು ಪಟಾಕಿ ಹೊಡಿಯೋಕ್ಕಂತೂ ಈಚೆ ಕಡೆ ಹೋಗೋಕ್ಕೆ ಆಗಲ್ಲ, ಆ ಥರ ಆಗೋಗ್ಬಿಡ್ತು. ಆ್ಯಂಡ್ ಮೇನ್ ಇನ್ನೊಂದು ಏನಪ್ಪ ಅಂತಂದರೆ, ನಾವು ದೀಪಾವಳಿ ಹಬ್ಬ ಮುಗ್ದಿದ್ದ ಬೆಳಗ್ಗೆನೆ ನಮ್ಮ ಪಾಪುಗೆ ಮುಡಿ ಕೊಡೋ ಶಾಸ್ತ್ರ ಇಟ್ಕೊಳ್ಳೋಣ ಅಂತ ಆ್ಯಕ್ಚುಲಿ ಪ್ಲ್ಯಾನ್ ಮಾಡ್ಕೊಂಡೆ ಊರಿಗೆ ಬಂದಿದ್ದು. Because ಇವಾಗ ಶಾಪ್ ನಾವು ನಡೆಸ್ತಾ ಇರೋದ್ರಿಂದ ಅಂಗಡಿನ 2-3 ದಿವಸ ರಜೆ ಎಲ್ಲ ಮಾಡೋಕ್ಕಾಗಲ್ಲ. ಹೆಂಗಿದ್ರು ಹಬ್ಬಕ್ಕೆ ಅವ್ರಿಗೆ ಹೋಗೇ ಹೋಗಿರ್ತೀವಲ್ವ, ಅದ್ರ ಬೆಳಗ್ಗೆನೆ ಪಾಪಗೆ ಮುಡಿ ಶಾಸ್ತ್ರ ಎಲ್ಲ ಮುಗಿಸ್ಕೊಂಡು, ಆ್ಯಂಡ್ ಟೈಮು ಕೂಡ ಒಳ್ಳೇದಿತ್ತಲ್ವ. ಅವನಿಗೆ 9 ತಿಂಗಳಿಗೆ ಬಿದ್ದಿತ್ತು, ಅಂದರೆ 8 ತಿಂಗಳು ತುಂಬಿ 9 ತಿಂಗಳಿಗೆ ಬಿದ್ದಿತ್ತು. ಸೊ ಅವಾಗ ಮುಡಿ ಕೊಡಬೇಕಿತ್ತು ಅವನಿಗೆ. ಆ ಟೈಮು ಎಲ್ಲ ಒಟ್ಟಿಗೆ ಆಗುತ್ತೆ, ಅದನ್ನೆಲ್ಲ ಮುಗಿಸ್ಕೊಂಡ್ಬಿಟ್ಟು ಬರೋಣ ಅಂತ ಒಂದು ಪ್ಲ್ಯಾನ್ ಮಾಡಿ ಊರಿಗೆ ಹೋಗಿದ್ವಿ. ಬೆಳಗ್ಗೆ ಮಾರ್ಕೆಟ್ಗೆ ಹೋದಾಗೆಲ್ಲೋ ಅಷ್ಟೇ. ಸೊ ಪಾಪಗೆ ಮುಡಿ ಶಾಸ್ತ್ರಕ್ಕೆ ಏನೆಲ್ಲ ಬೇಕು ಐಟಮ್ಸ್ ಎಲ್ಲ ತೊಗೊಂಡು ಬಂದು ಒಟ್ಟಿಗೆ ಮನೇಲಿ ಇಟ್ಕೊಂಡಿದ್ವಿ. Because ಬೇಗ ಹೋಗಬೇಕು ದೇವಸ್ಥಾನಕ್ಕೆ. ಸೊ ಅಂಗಡಿಗಳು ಓಪನ್ ಆಗಿಲ್ಲ ಹಳ್ಳಿ ಕಡೆ ಅಂತ ಅಂದರೆ ತುಂಬ ಟೈಮ್ ಆಗಿ ಹೋಗ್ಬಿಡುತ್ತೆ. ಹಾಗಾಗ್ಬಿಟ್ಟು ಬೇಗನೆ ಹೋಗ್ಬಿಡೋಣ ಅಂತ ಹೇಳಿ ಎಲ್ಲ ಐಟಮ್ಸು ತೊಗೊಂಡು ಬಂದು ಆಲ್ರೆಡಿ ಮನೇಲಿ ಇಟ್ಕೊಂಡಿದ್ವಿ. ಇಷ್ಟೇ ವ್ಲಾಗ್ ಮಾಡ್ಕೊಳಕ್ಕಾಗಿದ್ದು. ದೀಪಾವಳಿ ಹಬ್ಬದ ಟೈಮಲ್ಲಿ ಹಬ್ಬದೇ ಒಂದು ಮೇನ್ ವ್ಲಾಗ್ ಮಾಡೋಣ ಅಂತ ಅಂದ್ಕೊಂಡಿದ್ದೆ, ಬಟ್ ಅದೇನು ವಿಡಿಯೋ ರೆಕಾರ್ಡ್ ಆಗಿಲ್ಲ. ಲಾಸ್ಟ್ ಇಯರ್ ದೀಪಾವಳಿ ಹಬ್ಬದ ವ್ಲಾಗ್ ತುಂಬ ಚೆನ್ನಾಗಿತ್ತು, ಎಲ್ಲನೂ ಏನು ಬಿಡದೆ ಎಲ್ಲ ವಿಡಿಯೋ ಶೂಟ್ ಮಾಡ್ಕೊಂಡಿದ್ವಿ, ಆ ಥರ ಇತ್ತು. ಆ್ಯಂಡ್ ಇದು ಹಬ್ಬ ಆಗಿದ್ದು ಬೆಳಗ್ಗೆ ಮುಡಿ ಕೊಡೋ ಶಾಸ್ತ್ರಕ್ಕೆ ಅಂತ ಹೊರಟಿದ್ವಿ. ಮನೇಲಿ ಸ್ವಲ್ಪ ಜಾಸ್ತಿ ಜನ ಆಗಿದ್ರಿಂದ ನಮ್ಮ ಕಾರ್ ತೊಗೊಂಡು ಹೋಗ್ತಿಲ್ಲ, ನಮ್ಮ ಕಾರು ಜಸ್ಟ್ 5 ಸೀಟರ್ ಗಾಡಿ ಅಲ್ವಾ, ಹಾಗನ್ಬಿಟ್ಟು ನಮ್ಮ ಕಾರ್ ಇಲ್ಲಿ ನಿಲ್ಲಿಸ್ಬಿಟ್ಟು ನಮ್ಮ ಮನೆಯವ್ರ ಫ್ರೆಂಡ್ ಗಾಡಿನ ಇಸ್ಕೊಂಡು ಹೋಗ್ತಾ ಇದ್ದೀವಿ ದೇವಸ್ಥಾನಕ್ಕೆ ಹೋಗ್ಬಿಟ್ಟು ಬರೋಣ ಅಂತ. ಪಾಪಗೆ ಸ್ನಾನ ಮಾಡಿಸಿಲ್ಲ, ನಾವೆಲ್ಲ ಸ್ನಾನ ಮಾಡಿ ರೆಡಿ ಆಗಿದ್ದೀವಿ. ಪೆಕ್ಕುಮ್ಮ, ನಾನು, ಮನೆಯವರೆಲ್ಲ ಸ್ನಾನ ಮಾಡಿ ಪೂಜೆ ಎಲ್ಲ ಮಾಡಿ ರೆಡಿ ಆಗಿದ್ದೀವಿ. ಬಟ್ ನನ್ನ ಮಗ ಇವಾಗ ಎದ್ದಿದ್ದಾನೆ, ಅವ್ನಿಗಿನ್ನ ನಿದ್ದೆ ಗುಂಗು, ಅವನಿಗೆ ಸ್ನಾನ ಮಾಡಿಸಿಲ್ಲ. ಅವ್ನು ಇವಾಗಿರೋದು ಆ್ಯಕ್ಚುಲಿ ಇನ್ನು ಮುಂದೆ ವಿಡಿಯೋ ಹಾಕ್ತೀನಿ ಹೆಂಗಿದ್ದಾನೆ ಅಂತ. ಬಟ್ ಅವಾಗ ಈ ಥರ ಇದ್ದ, ಕೂದಲೆಲ್ಲ ಚೆನ್ನಾಗಿತ್ತು ಅವನಿಗೆ, ಫುಲ್ ಸಾಫ್ಟ್ ನೈಸ್ ಕೂದಲು. ನಾನು ಅಂಗಡಿ ಓಪನಿಂಗಿಗೆ ಏನು ಸ್ಯಾರಿ ಹಾಕೊಂಡಿದ್ದೆ ಅಲ್ವಾ, ಅದೇ ಸ್ಯಾರಿ ಹಾಕೊಂಡಿದ್ದೀನಿ ನಾನು. ಇತ್ತೀಚೆಗೆ ಸ್ವಲ್ಪ ಸ್ಯಾರೀಸ್ ನಮ್ಮ ಶಾಪ್ದು ಸ್ಟಿಚ್ ಮಾಡಿಸ್ಕೊಂಡಿದ್ದು ಹೌದು, ಬಟ್ ಅವಾಗೆಲ್ಲ ಮಾಡಿಸ್ಕೋತಾ ಇರಲಿಲ್ಲ, ಅಷ್ಟು ಟೈಮ್ ಆಗ್ತಾ ಇರಲಿಲ್ಲ. ನಂದು ಇವಾಗಂತೂ ತುಂಬ ಕಲೆಕ್ಷನ್ಸ್ನ ಸ್ಟಿಚ್ ಮಾಡಿಸ್ಕೊಂಡಿದ್ದೀನಿ. ಒಂದು ಕಲೆಕ್ಷನ್ ವೀಡಿಯೋ ಹಾಕ್ತೀನಿ. ತುಂಬ ಜನ ಕೇಳ್ತಾ ಇರ್ತೀರ ಅಂಗಡಿಗೆ ಬಂದಾಗ, ನಿಮ್ಮದು ಬ್ಲೌಸ್ ಚೆನ್ನಾಗಿ ಸ್ಟಿಚ್ ಮಾಡಿಸ್ತೀರಾ, ಸ್ಯಾರಿ ಯಾವ್ದು ತಗೋತೀರಾ, ಒಂದ್ಸತಿ ಯೂಟ್ಯೂಬಲ್ಲಿ ವೀಡಿಯೋ ಬಿಡಿ, ನಾವು ನೋಡ್ತೀವಿ ನಾವು ನೋಡ್ತೀವಿ ಅಂತ. ಸೊ ಅದನ್ನು ಒಂದು ವೀಡಿಯೋ ಮಾಡ್ತೀನಿ, ಯಾವ ಸ್ಯಾರೀಸು ಹೆಂಗೆ ಬ್ಲೌಸ್ ಸ್ಟಿಚ್ ಮಾಡಿಸ್ತೀನಿ, ಯಾವ ಡಿಸೈನಲ್ಲಿ ಪ್ಯಾಟರ್ನಲ್ಲಿ ಸ್ಟಿಚ್ ಮಾಡಿಸ್ತಾರೆ ಚೆನ್ನಾಗಿರುತ್ತೆ ಅಂತ ಅಂದ್ಬಿಟ್ಟು. ಸೊ ಹೊರಟಿದ್ದೀವಿ. ಆ್ಯಂಡ್ ಈ ವಿಡಿಯೋ ನೋಡಿ ಗೊತ್ತಾಗುತ್ತೆ ಸ್ವಲ್ಪ ಜನಕ್ಕೆ ಯಾರ್ಯಾರೆಲ್ಲ ಬಂದಿದ್ದೀವಿ, ಇದು ಮುಡಿಕೊಡೋ ಶಾಸ್ತ್ರಕ್ಕೆ ಯಾರ್ಯಾರೆಲ್ಲ ಹೋಗ್ತಾ ಇದ್ದೀವಿ ಅಂತ ಅಂದ್ಬಿಟ್ಟು. ಸೊ ಯಾರು ಬಂದಿದ್ರು, ಯಾರ್ಯಾರು ಹೋಗ್ತಿದ್ದೀವಿ ಅಂತ ನಾನೆಲ್ಲ ಕಂಪ್ಲೀಟಾಗಿ ಹೇಳ್ತೀನಿ. ನನ್ನ ಮಗ ಆ್ಯಕ್ಚುಲಿ ಎಲ್ಲ ವೀಡಿಯೋದಲ್ಲೂ ಆಲ್ಮೋಸ್ಟ್ ಹೇಳಿದ್ದೀನಿಲ್ಲ, ತುಂಬ ವೀಡಿಯೋಸಲ್ಲಿ ಅವನು ರಚ್ಚೆ ಅಂತೂ ಮಾಡೋದಿಲ್ಲ ಅಂತ. ಮುಡಿ ಕೊಡೋ ಟೈಮಲ್ಲಿ ನನ್ನ ಮಗಳು ತುಂಬ ರಚ್ಚೆ ಮಾಡಿಬಿಟ್ಟಿದ್ಲು, ಅಂದರೆ ತುಂಬ ಅಳೋದು, ಕಿರ್ಚಾಡೋದು ಎಲ್ಲ ಮಾಡಿಬಿಟ್ಟಿದ್ಲು. ಸುಸ್ತಾಗಿ ಹೋಗ್ಬಿಟ್ಟಿತ್ತು ಹತ್ತು ಹತ್ತು ಮಗ ನಮ್ಮ ಪೆಕ್ಕುಮ್ಮ. ಬಟ್ ಇವು ನಂಗೆ ಮಾಡಲ್ಲ, ಸೈಲೆಂಟಾಗಿ ಇರ್ತಾನೆ ಅಂತ ನಾವು ಅಂದ್ಕೊಂಡಿದ್ವಿ. ಬಟ್ ಅದು ಇಲ್ಲ, ಸೈಲೆಂಟಾಗಿರಲ್ಲ, ಅವ್ನಿಗೇನೋ ಒಂಥರ ಇಕ್ಕಟ್ಟು ಅನ್ಸ್ಬಿಟ್ಟಿದೆ. ಸೊ ತುಂಬ ರಚ್ಚೆ ಮಾಡಿಬಿಟ್ಟೆ. ನಾವು ಅಂದ್ಕೊಂಡಿದ್ದಕ್ಕಿಂತ ಜಾಸ್ತಿನೇ ಹತ್ತು ಸುಸ್ತಾಗ್ಬಿಡ್ತು ಪಾಪು ಅಂತೂ. ಸೊ ಅಲ್ಲಿಂದ ಹೊರಟ್ವಿ. ಒಂದು ಆಲ್ಮೋಸ್ಟ್ ಒಂದು 10 ಜನ ಮ್ಯಾಕ್ಸಿಮಮ್ ನಾವು ಹೋಗಿದ್ದು. ನಮ್ಮ ಮನೆಯವರೆಗೇನೆ ಅಷ್ಟೇ, ನಾವು ಯಾರಿಗೂ ಹೇಳ್ಕೊಂಡಿಲ್ಲ. ದೇವಸ್ಥಾನಕ್ಕೆ ಹೋಗಿ ವಾಪಸ್ ಬಂದು ಅದಾದಮೇಲೆ ಮನೇಲಿ ಎಡೆ ಎಲ್ಲ ಮಾಡ್ತೀವಿ. ನಮ್ಮ ಕಡೆ ನಾನ್ ವೆಜ್ ಎಡೆ ಎಲ್ಲ ಮಾಡಿ ನಮ್ಮ ಮನೆ ದೇವ್ರಿಗೆ ಎಡೆ ಇಟ್ಟು ಅದಾದಮೇಲೆ ಬೆಂಗಳೂರಿಗೆ ಹೊರಡ್ಬೇಕಿತ್ತು. ಸೊ ಹಂಗಾಗಿ ಬೇಗನೆ ಹೊರಟ್ವಿ, ಹೋಗೋಣ ಅಂತ ಅಂದ್ಬಿಟ್ಟು. ಅದ್ರ ಜೊತೆಗೆ ದೇವಸ್ಥಾನದಲ್ಲಿ ಸ್ವಲ್ಪ ಪ್ರಸಾದ ಮತ್ತು ಹಣ್ಣು ತುಪ್ಪ ಎಲ್ಲ ಮಾಡಿಸ್ತಾರೆ, ಅದೆಲ್ಲ ಮಾಡಿಸ್ಬೇಕಿತ್ತು. ಸೊ ಅವನಿಗೆ ಅಂತ ಅಂದ್ಬಿಟ್ಟು ಏನೇನು ಮಾಡ್ಕೊಂಡಿದ್ವಲ್ಲ, ಅಂದ್ರೆ ಹರಕೆ ಅಂತ ಅಲ್ಲ, ಕರ್ಕೊಂಬಂದಾಗ ಇದೆಲ್ಲ ನಿಮ್ಗೆ ದೇವ್ರಿಗೆ ಕೊಡ್ತೀವಿ ಅಂತ ಕೇಳ್ಕೊಂಡಿದ್ವಿ. ಸೊ ದೇವಸ್ಥಾನಕ್ಕೆ ಬರೋ ಭಕ್ತಾದಿಗಳಿಗೆ ಅನ್ನಪ್ರಸಾದ ಮತ್ತು ಈ ಹಣ್ಣು ತುಪ್ಪ ಎಲ್ಲ ಮಾಡಿಸ್ತಾರಲ್ಲ, ಅದೆಲ್ಲ ಕೇಳ್ಕೊಂಡಿದ್ವಲ್ಲ, ಅದಕ್ಕೆ ಏನೇನು ಬೇಕು ಅಂತ ಅದನ್ನು ಮಾತ್ರ ತಗೋತಿದ್ವಿ. Because ಎಲ್ಲ ಐಟಮ್ಸು ತೊಗೊತ ಕುತ್ಕೊಂಡ್ರೆ ಬೆಳಗ್ಗೆ ಅಲ್ಲೇ ಟೈಮ್ ಆಗೋಗ್ಬಿಡುತ್ತೆ. ಬಟ್ ಇಷ್ಟೇ ಐಟಮ್ಗೆ ಜಸ್ಟ್ ಹೂವು ಹಣ್ಣು ತೊಗೊಳೋದಕ್ಕೆ ನಮ್ಗೆ ಆಲ್ಮೋಸ್ಟ್ 10 ಗಂಟೆ ಇಲ್ಲೇ ಸಿಟಿಲೇ ಆಗೋಗ್ಬಿಡ್ತು. ಇನ್ನು ಹೋಗಿ ದೇವಸ್ಥಾನಕ್ಕೆ ನಾವು ಅರ್ಚನೆ ಮಾಡಿಸಿ ಅದಾದಮೇಲೆ ಮುಡಿ ತೆಗ್ಸಿ ಅಲ್ಲಿ ಪ್ರಸಾದ ಎಲ್ಲ ಮಾಡಿ ಮತ್ತೆ ತಿರ್ಗಾ ಬರೋತ್ತಿಗೆ 4-5 ಗಂಟೆ ಆಗೋಗುತ್ತೆ. ಇನ್ನು ಇಲ್ಲಿ ಬಂದು ಮನೇಲಿ ಎಡೆ ಮಾಡಿ ನಾವು ಬೆಂಗಳೂರಿಗೆ ಹೊರಡೋಗೋಷ್ಟರಲ್ಲಿ ನಮಗೆ ಮಧ್ಯರಾತ್ರಿ ಆಗೋಗುತ್ತೆ. ಬೆಂಗಳೂರು ರೀಚ್ ಆಗೋಷ್ಟರಲ್ಲಿ ಏನೇ ಟ್ರೈ ಮಾಡಿದ್ರು ಅದು ಟೈಮ್ ಅಂತೂ ಆಗೇ ಆಗ್ಬಿಡುತ್ತೆ. ನಮ್ಮ ಯೂಟ್ಯೂಬ್ ಸಬ್ಸ್ಕ್ರೈಬರ್ಸ್ಗೆ ಇದರಲ್ಲಿ ಇರೋರು ಯಾರ್ಯಾರು ಅಂತ ಗೊತ್ತಿರಲ್ಲ ಆ್ಯಕ್ಚುಲಿ. ಕೆಲವೊಬ್ರಿಗೆ ಗೊತ್ತು, ನಮಗೆ ರಿಲೇಷನ್ ಇರೋರು, ಹತ್ತಿರ ಇರೋರು ವಿಡಿಯೋ ನೋಡ್ತಿರ್ತಾರಲ್ಲ ಅವ್ರಿಗೆ. ಒಂದು ಫ್ಯಾಮಿಲಿ ಬಂದ್ಬಿಟ್ಟು ನನ್ನ ಹಸ್ಬೆಂಡ್ ಅವರ ಅಕ್ಕ ಅವ್ರ ಫ್ಯಾಮಿಲಿ, ಇನ್ನೊಂದು ಫ್ಯಾಮಿಲಿ ಬಂದ್ಬಿಟ್ಟು ಯಾರ್ಯಾರೆಲ್ಲ ನಮ್ಮ ಅಪ್ಪ ಅಮ್ಮನ್ನ ನೋಡಿಲ್ಲ ಅವರು ಇದೇ ವಿಡಿಯೋದಲ್ಲಿ ನೋಡ್ಬಿಡಿ. ನಮ್ಮಪ್ಪ ನಮ್ಮಮ್ಮ ಬಂದಿದ್ದಾರೆ ಪಾಪು ಮುಡಿ ತೆಗ್ಸೋದಕ್ಕೆ. ಸೊ ಹೆಂಗೆ ಬಂದರು ಏನಂತ ನಾನು ಒಂದು ಸಪ್ರೇಟ್ ವಿಡಿಯೋ ಮಾಡಿ ಹಾಕ್ತೀನಿ.
ಹೀಗಿದೆ ತಲೆ ಕೂದಲು ಖಾಲಿ ಆಗುತ್ತೆ.
ಖಾಲಿ ಆಗುತ್ತೆ. ಇಲ್ಲಿ ಮಗ್ಲೆ ಮಗ್ಲೆ ಮಗ್ಲೆ.
ನನ್ನ ಮಗ್ಳಿಗೆ ಹೇಳಿದ್ ಕೇಳಿಸ್ಕೊಂಡ್ರಿ ಅಲ್ವಾ, ಈಗಿದೆ ತಲೆ ಕೂದಲು ಖಾಲಿ ಆಗುತ್ತೆ. ಅವಳು ಕರ್ಕೊಂಡು ಹೋಗ್ತಿರೋದೇ ಪಾಪನ ತಲೆ ಕೂದಲನ್ನ ಖಾಲಿ ಮಾಡಿಸ್ಬಿಟ್ಟು ಬರೋಕ್ಕೆ. ಸೊ ಹೋಗ್ತಾ ಹೋಗ್ತಾ ಅಂದ್ವಿ ಯಾರಿಗೂ ಪರಿಚಯ ಇರೋರ ಮನೇಲಿ ಸ್ವಲ್ಪ ನಿಲ್ಲಿಸಿ ಪಾಪೋದಕ್ಕೆ ಮುಡಿ ತೆಗಿತಕ್ಕೆ ಬಾಳೆದೆಲೆ ಬೇಕಲ್ಲ, ಬಾಳೆದೆಲೆ ಮೇಲೆ ಅಲ್ವಾ ಆಲ್ಮೋಸ್ಟ್ ಎಲ್ಲ ಮುಡಿ ತೆಗ್ಸೋದು. ಸೊ ಅದೆಲ್ಲ ಕಿತ್ಕೊಂಡು ಹೊರಟ್ವಿ. ನಾವು ಏನೋ ಅಂದ್ಕೊಂಡು ಹೊರಡ್ತೀವಿ, ಅದು ಆಗೋದು ಮಾತ್ರ ಟೈಮ್ ಆಗ್ಬಿಡುತ್ತೆ. ಒಂದು ಫ್ಯಾಮಿಲಿಲಿ ಏನಾದ್ರು ಫಂಕ್ಷನ್ ಆಗ್ತಾ ಇದೆ, ಮನೆ ಫಂಕ್ಷನ್ಗಳಾದ್ರೇ ಅಷ್ಟು ಟೈಮ್ ಆಗುತ್ತೆ. ಮನೇಲೆಲ್ಲ ರೆಡಿ ಮಾಡಿ ಮಕ್ಕಳು, ಚಿಕ್ಕ ಪುಟ್ಟ ಮಕ್ಕಳು ಎಲ್ಲನೂ ಹೊಂದಿಸ್ಕೊಂಡು ಹೋಗ್ಬೇಕು. ಏನೇನೋ ಅಂದ್ಕೊಂಡ್ವಿ. ಆಲ್ಮೋಸ್ಟ್ 10 ಗಂಟೆ ಅಷ್ಟರಲ್ಲಿ ನಾವು ದೇವಸ್ಥಾನಕ್ಕೆ ಹೋಗಿರಬೇಕು, ಪೂಜೆ ಬೇಗ ಮಾಡಿಸ್ಬಿಟ್ಟು ವಾಪಸ್ ಬರಬೇಕು ಅಂತ. ಬಟ್ ಅದು ಆಗಲೇ ಇಲ್ಲ. ನಾವು ಮನೆಯಿಂದ ಹೊರಟಿದ್ದಾಗಲೇ ಆಲ್ಮೋಸ್ಟ್ ಒಂದು 9 ಗಂಟೆ ಟೈಮ್ ಆಗೋಗ್ಬಿಡುತ್ತೆ. ಸಿಟಿ ಬಿಟ್ಟಾಗೇ 10 ಗಂಟೆ ಅಲ್ಲೇ ಆಗೋಗ್ಬಿಡ್ತು. ಇನ್ನು ಸಿಟಿಯಿಂದ ಹೋಗೋ ಅಷ್ಟರಲ್ಲಿ ಒಂದು ಮ್ಯಾಕ್ಸಿಮಮ್ 1 ಅವರ್ ಅಂತೂ ಟೈಮ್ ಬೇಕು ಆ ರೋಡ್ಗೆ. ಸೊ 11:30 12 ಗಂಟೆ ಆಗೇ ಹೋಯ್ತು ಟೈಮ್ ಅಂತೂ. ಸೊ ಅಲ್ಲಿಂದ ಡೈರೆಕ್ಟಾಗಿ ಹೋದ್ವಿ ದೇವಸ್ಥಾನಕ್ಕೆ. ದೇವಸ್ಥಾನ ಬಂದ್ಬಿಟ್ಟು ಬೆಟ್ಟದ ಮೇಲ್ಗಡೆ ಇದೆ. ಏನಂದರೆ ನಮ್ಮ ಗಾಡಿ 5 ಸೀಟರ್ ಆಗಿರೋದ್ರಿಂದ ಅದು ಜಾಸ್ತಿ ಜನ ಲೋಡಿಂಗ್ ಆದರೆ ಅದು ಗಾಡಿ ಅಪ್ಪ ಹತ್ತದಿಲ್ಲ ಅಂದ್ಬಿಟ್ಟೇ ಬಿಟ್ಟು ಬಂದಿದ್ವಿ. ನೋಡಿ ಎಷ್ಟು ಹೈಟಲ್ಲಿದೆ ದೇವಸ್ಥಾನ ಅಂತ. ಇದು ಹೇಮಾವತಿ ನದಿ ಇದೆಯಲ್ಲ, ಅದು ಫುಲ್ ಕ್ಲಿಯರಾಗಿ ಕಾಣುತ್ತೆ. ಎಷ್ಟು ಲೆಂತಾಗಿ ಹೇಮಾವತಿ ನಿಧಾನ ಕರೀತಾ ಇದ್ದಾಳೆ ಅಂದ್ಬಿಟ್ಟು ತುಂಬ ಚೆನ್ನಾಗಿದೆ. ಪಾಪಗಿನ್ನ ಸ್ನಾನ ಮಾಡಿಸೇ ಇಲ್ಲ ಆ್ಯಕ್ಚುಲಿ, ಅವರು ಅರ್ಚಕರು ಇಲ್ಲ. ನಾವು ಅಷ್ಟೊಂದು ಒಂದು 12 ಗಂಟೆಗೆ ಹೋಗುವಷ್ಟರಲ್ಲಿ ಅಂಗಡಿ, ಸಾರಿ, ಅಂಗಡಿ ಅಂತೀನಿ, ದೇವಸ್ಥಾನನ ಕ್ಲೋಸ್ ಮಾಡ್ಕೊಂಬಿಟ್ಟು ಪಕ್ಕದಲ್ಲಿ ಏನೋ ಯಾರೋ ಅನ್ನ ಪ್ರಸಾದಕ್ಕೆ ಕೊಟ್ಟಿದ್ರು ಅಂದ್ಬಿಟ್ಟು ಅಲ್ಲಿಗೆ ಹೋಗಿದ್ರು. ಸೊ ಅವ್ರು ಬರೋವರೆಗೂ ವೆಯ್ಟ್ ಮಾಡಿ ಅದಾದಮೇಲೆ ಪಾಪಗೆ ಇದೆಲ್ಲ ಹಾಕ್ಕೊಡ್ತಾರೆ, ತಲೆಗೆ ತೀರ್ಥ ಎಲ್ಲ ಹಾಕ್ತಾರೆ. ಮುಡಿ ತೆಗಿಯೋರು ಬಂದಿದ್ರು ಆಲ್ರೆಡಿ ಅಲ್ವಾ, ಸೊ ತಲೆಗೆ ತೀರ್ಥ ಎಲ್ಲ ಹಾಕಿಸ್ಕೊಂಡು ಅದಾದಮೇಲೆ ಪಾಪಗೆ ಮುಡಿ ತೆಗಿಸ್ಬೇಕು. ಅವನೇನೋ ಇವಾಗ ಫುಲ್ ಜೋಶಲ್ಲಿದ್ದಾನೆ. ಈ ಅಂದ್ಕೊಂಡಿದ್ವಿ ನಾವು ಸ್ಟಾರ್ಟಿಂಗಿನ ಅವನೇನು ಅಳಲ್ಲ, ರಚ್ಚೆ ಮಾಡಲ್ಲ, ಹಿಂಸೆ ಕೊಡಲ್ಲ ಅಂತ. ಬಟ್ ಒನ್ಸ್ ಅವನಿಗೆ ಮುಡಿ ತೆಗಿಯೋಕೆ ಕೂತ್ಮೇಲೆ ಗೊತ್ತಾಗಿತ್ತು. ಅವ್ರು ಬೇರೆ ಮುಡಿ ತೆಗಿಯೋರು ಬೇಗ ಬಂದಿರೋದ್ರಿಂದ ಅವ್ರು ಅರ್ಜೆಂಟ್ ಮಾಡ್ತಿದ್ದಾರೆ, ಬೇಗ ಟೈಮ್ ಆಯಿತು ಟೈಮ್ ಆಯಿತು ಅಂತ. Because ಅವ್ರು 9 ಗಂಟೆಯಿಂದ ವೆಯ್ಟ್ ಮಾಡ್ತಾಯಿದ್ದಾರೆ, ನಾವು ಹೋಗಿ 12 ಗಂಟೆಗೆ ಮ್ಯಾಕ್ಸಿಮಮ್ 1 ಅವರ್ ಬೇರೆ ಆಗೋಯ್ತು ಅಲ್ಲಿ ಪೂಜೆ ಮಾಡಿಸಿ ಅವನಿಗೆ ತೀರ್ಥ ಹಾಕ್ಸಿ ಎಲ್ಲ ಮಾಡೋದಕ್ಕೆ. ಸೊ ಇನ್ನು 1 ಗಂಟೆವರೆಗೂ ಯಾರು ಕಾಯ್ತಾರೆ ಅಂತ ಅಂದ್ಬಿಟ್ಟು ಅವರು ಬೇರೆ ಅರ್ಜೆಂಟ್ ಮಾಡ್ತಾಯಿದ್ರು, ಬೇಗ ಕೊಡಿ ಪಾಪನ ಬೇಗ ಕೊಡಿ ಅಂತ. ಒನ್ಸ್ ಅವನಿಗೆ ಮುಡಿ ತೆಗ್ಸೋಕೆ ಕೂರ್ಸಿದ್ಮೇಲೆ ಅವನ ಗಲಾಟೆ ರಂಪ ಎಲ್ಲ ಗೊತ್ತಾಗಿದ್ದು. ಅಲ್ಲಿವರೆಗೂ ಅವ್ನು ಸುಮ್ಮನೆ ಆಟ ಆಡ್ಕೊಂಡು ಆರಾಮಾಗಿ ಇದ್ದ. ದೇವಸ್ಥಾನದಲ್ಲೇ ಬಿಸಿನೀರೆಲ್ಲ ಕಾಯಿಸ್ಕೊಡ್ತಾರೆ. ಅಂದರೆ ಅಲ್ಲಿ ಬಿಸಿನೀರು ಫೆಸಿಲಿಟಿ ಎಂತ ಇರೋದಿಲ್ಲ, ಬಟ್ ಆದರೆ ಅವರು ಒಂದು ಪಾತ್ರೆಯಲ್ಲಿ ಮಕ್ಕಳು ಮುಡಿ ತೆಗಿಯೋರು ಎಲ್ಲರಿಗೂ ಬಿಸಿನೀರನ್ನ ಕಾಯಿಸಿ ಕೊಡ್ತಾರೆ. ಸ್ನಾನಕ್ಕಾಗಲಿ ಅಥವಾ ತಲೆ ನೆನ್ಸೋದಕ್ಕಾಗಲಿ ಯಾವುದಕ್ಕಾಗಲಿ ಒಂದು ಜಗ್ಗಲ್ಲಿ ನೀರನ್ನ ಕಾಯಿಸ್ಬಿಟ್ಟು ಕೊಟ್ಟಿದ್ರು. ತಲೆ ಎಲ್ಲ ಒದ್ದೆ ಮಾಡಿ ಮುಡಿ ತೆಗ್ದಾಗೋ ಅಷ್ಟರಲ್ಲಿ ಕಾಯಕ್ಕಿಟ್ಟಿರ್ತೀವಿ ನೀರು. ಒಂದು ದೊಡ್ಡ ಪಾತ್ರೆಯಲ್ಲಿ ನೀರು ಕೊಡ್ತೀವಿ ಪಾಪಕ್ಕೆ ಸ್ನಾನ ಮಾಡಿಸಿ ಅಂತ. ನಾವು ಪೆಕ್ಕು ಮಗು ಇಲ್ಲೇ ಅಲ್ವಾ ತೆಗ್ಸಿದ್ದು, ಸೊ ಹಂಗಾಗಿ ಗೊತ್ತಿತ್ತು. ಮನೆ ದೇವ್ರಿಗೆ ಫಸ್ಟು ಮುಡಿನ ಮನೆ ದೇವ್ರಿಗೆ ತೆಗಿಸ್ತಾರೆ, ಹೆಣ್ಮಕ್ಳಿಗಾಗಲಿ ಗಂಡು ಮಕ್ಳಿಗಾಗಲಿ ನಮ್ಮ ಕಡೆ, ಹಂಗಾಗಿ ಗೊತ್ತಿತ್ತು. ಅವನಿಗೆ ಫ್ರಂಟಲ್ಲಿ ಸ್ವಲ್ಪ ಕೂದಲು ಕಮ್ಮಿನೇ, ಬಟ್ ಹಿಂದಗಡೆ ಇದ್ದಿದ್ದು ಕಮ್ಮಿ, ಮುಂದ್ಗಡೆನೆ ಸ್ವಲ್ಪ ತಕ್ಕ ಮಟ್ಟಿಗೆ ಇದ್ದಿದ್ದು ಅಂದರೆ ಮುಂದ್ಗಡೆನೆ. ಬಟ್ ಆದರೆ ಮುಡಿ ತೆಗೆದ್ಮೇಲಂತೂ ಸ್ವಲ್ಪನೇ ಕೂದಲು, ಇಷ್ಟೇ ಇಷ್ಟು ಹೇರ್ಸ್ ಬಂದಿದ್ದು ಅವನಿಗೆ. ಯಾಕಂದರೆ ಅವ್ನಿಗೆ ದಟ್ಟವಾಗಿರಲಿಲ್ಲ ತಲೆ ಕೂದಲು. ಅವ್ನು ನೀರು ಹಾಕ್ತಿದ್ರು ಏನು ಹಾಕ್ತಿದ್ರು ಅವನು ರಂಪನೇ ಮಾಡಿಲ್ಲ, because ಅವ್ನಿಗೇನು ಗೊತ್ತಾಗಿಲ್ಲ. ಏನಂದರೆ ಮುಡಿ ತೆಗಿಯೋರೇನೆ ಸ್ವಲ್ಪ ಎಳ್ದಾಡಿ ಪಾಪನ ಕುತ್ಕೋತಾ ಇಲ್ಲ, ಅವ್ನು ಕುತ್ಕೊಳ್ಳಲ್ಲ, ಮಕ್ಳು ಯಾರು ಕುತ್ಕೊಳ್ಳಲ್ಲ ಅಲ್ವಾ, ಹಿಂಸೆಯಿಂದ ಮಾಡಾಕ್ಬಿಟ್ರು. ನಮಗೆ ಅದೇ ಬೇಜಾರಾಗಿದ್ದು. ಅವ್ನಿಗೆ ಹೇಳೋಣ ಅಂತಂದರೆ ಆಲ್ಮೋಸ್ಟ್ ಒಂದು 4 ಅವರ್ ವೆಯ್ಟ್ ಮಾಡಿದ್ದಾರೆ. ಇನ್ನೇನು ಮಾಡೋದು ಅಂತ ಅಂದ್ಬಿಟ್ಟು ಸುಮ್ಮನೆ ಆದ್ವಿ. ಇನ್ನು ಒಂದು 10 ನಿಮಿಷ ಇನ್ನು ಆ ಮಗು ಬಗ್ಸ್ದಂಗೆ ನಾವು ಆಡ್ಕೊತ ಕುತ್ಕೊಂಡ್ರೆ ಇನ್ನೂ 1 ಅವರ್ ಆಗಿದ್ರು ಅವ್ನು ಮುಡಿ ತೆಗ್ಸ್ಕೊಳ್ಳಲ್ಲ ಅಂದ್ಬಿಟ್ಟು ಹೆಂಗೋ ಒಂದು ತೆಗೀಲಿ ಅಂದ್ಬಿಟ್ಟು ಸುಮ್ಮನೆ ಆಗ್ಬಿಟ್ವಿ. ಸೊ ಲಾಸ್ಟಲ್ಲಿ ಏನಪ್ಪ ಅಂತಂದರೆ ಅವ್ನಿಗೆ ಮುಡಿ ತೆಗಿಸ್ಬೇಕಾದ್ರೆ ಅವ್ನಿಗೆ ಜಯ ಜನಾರ್ದನ ಸಾಂಗ್ ಬರುತ್ತೆ ಕೃಷ್ಣಂದು, ಅದಂದರೆ ಅವ್ನಿಗೆ ತುಂಬ ಫೇವ್ರೇಟ್. ಸುಮ್ಮನೆ ಅಲರ್ಟ್ ಆಗಿಬಿಡ್ತಾನೆ. ತಿಂಡಿ ತಿನ್ನಿಸ್ಬೇಕಾಗ್ಲಿ, ಅವನಿಗೆ ಸರಿ ತಿನ್ನಿಸ್ಬೇಕಾಗ್ಲಿ, ಏನು ತಿನ್ನಿಸ್ಬೇಕಾದ್ರೂ ಅವನು ಆ ಸಾಂಗ್ ಕೇಳಿದ ತಕ್ಷಣ ಅಲರ್ಟ್ ಆಗಿಬಿಡ್ತಾನೆ. ಆ ಸಾಂಗ್ ಹಾಕ್ಬಿಟ್ಟಿದ್ದೆ ನಾನು. ಹಂಗಾಗಿ ಅವನಿಗೆ ಇದು ಒಂದು ವಾಯ್ಸ್ ರೆಕಾರ್ಡ್ನ ಎಲ್ಲೇ ನಾನು ಕರೆಕ್ಟಾಗಿ ಕ್ಲಿಯರಾಗಿ ಪಾಪು ಹೆಂಗೆ ರಿಯಾಕ್ಟ್ ಮಾಡಿದ್ದಾನೆ ತೋರಿಸೋಣ ಅಂತ ಹೋದ್ರೂ ಎಲ್ಲ ಕಡೆ ಸಾಂಗ್ ಇದೆ. ಸೊ ಕಾಪಿರೈಟ್ ಇಶ್ಯೂ ಬರ್ಬೋದೇನೋ ಅನ್ನೋ ರೀಸನ್ಗೆ ಜಸ್ಟ್ ನಾನು ವಾಯ್ಸ್ ಕೊಡ್ತಾಯಿದ್ದೀನಿ. ಅದರಲ್ಲೂ ಮಿಡಲಲ್ಲಿ ಒಂದಿದೆ, ಒಂದು ಆಲ್ಮೋಸ್ಟ್ ಒಂದು 30 to 35 seconds ಅಷ್ಟಿದೆ ಸಾಂಗ್ ಇಲ್ಲದೆ ಇರೋದು. ಸೊ ಆ ಕ್ಲಿಪ್ಪಿಂಗ್ನ ನಾನು ನಿಮಗೆ ಹಾಗೆ ಫ್ರೀ ವಾಯ್ಸಲ್ಲೇ ಏನು ಒರಿಜಿನಲ್ ವಾಯ್ಸ್ ಇದೆ ಅದು ಬಿಡ್ತೀನಿ. ಪಾಪು ಎಷ್ಟು ರಚ್ಚೆ ಮಾಡಿದೆ ಕೇಳಿಸ್ಕೊಳ್ಳೋರಂತೆ. ಅಂದರೆ ಏನಪ್ಪ ಅಂತಂದರೆ ಮಕ್ಕಳು ಆಲ್ಮೋಸ್ಟ್ ರಚ್ಚೆ ಮಾಡೇ ಮಾಡ್ತಾರೆ, ಯಾವ ಮಕ್ಕಳು ರಚ್ಚೆ ಮಾಡದೆ ಬಿಡಲ್ಲ, because ಅವ್ರಿಗೋದು ಹೊಸ ಎಕ್ಸ್ಪೀರಿಯನ್ಸ್ ಅಲ್ವಾ. ಸೊ ನಾವು ಮಕ್ಕಳು ರಚ್ಚೆ ಮಾಡ್ತಾರೆ ಅಂತ ಹೇಳಿ ನೋಡಿ ಇವಾಗ ಒಂದು 5 ನಿಮಿಷನೆಲ್ಲ ತೆಗೆದ್ಬಿಟ್ರು. ಬಟ್ ಆದರೆ ಅವರು ಕುತ್ತಿಗೆನ ಗಟ್ಟಿಯಾಗಿ ಇಟ್ಕೊಂಡಿರ್ತಾರಲ್ಲ, ಅದು ಅವನಿಗೆ ಇರಿಟೇಷನ್ ಆಗಿ ನನಗೇನೋ ಮಾಡ್ತಾ ಇದ್ದಾರೆ ಅನ್ನೋ ಫೀಲಿಂಗಲ್ಲಿ ಸ್ಟಾರ್ಟ್ ಮಾಡಿಬಿಟ್ಟೆ ಅಳೋಕ್ಕೆ. ಇವಾಗ ನಗ್ತಿದ್ದೀನಿ ವೀಡಿಯೋ ನೋಡಿಕೊಂಡು, ಬಟ್ ಅವಾಗ ತುಂಬ ಬೇಜಾರ, ನೀನು ಕಣ್ಣೀರೇ ಬಂದ್ಬಿಡ್ತು, ಆ ಥರ ಆಗ್ಬಿಡ್ತು. Because ಏನಂದರೆ ಫುಲ್ಲು ಅತ್ತು ಅತ್ತು ಸುಸ್ತಾಗ್ಬಿಟ್ಟೆ, ಕಣ್ಣೆಲ್ಲ ಮೇಲ್ ಮಾಡ್ಕೊಂಡು, ಹಾಗಾಗಿ ಬೇಜಾರಾಗ್ಬಿಡ್ತು. ಏನು ಮಾಡೋಕ್ಕಾಗಲ್ಲ, ಅದು ಒಂದು ಶಾಸ್ತ್ರ ಮಾಡಲೇಬೇಕು. ಮಕ್ಕಳು 5 ನಿಮಿಷ ಹತ್ಬಿಟ್ಟು ಸುಮ್ಮನೆ ಆಗ್ಬಿಡ್ತಾರೆ, ಹಂಗಂದ್ಬಿಟ್ಟು ಅದನ್ನು ನಾವು ಸ್ಕಿಪ್ ಮಾಡೋಕ್ಕಾಗಲ್ಲ, ಇಲ್ಲ ಅವ್ರ ಮೇಲೆ ರೇಗೋಕ್ಕಾಗಲ್ಲ, ಏನು ಮಾಡೋಕ್ಕಾಗಲ್ಲ. ಪಾಪನ ಮುಡಿ ತೆಗಿಯೋದಕ್ಕೆ ಕೂರಿಸ್ಕೊಂಡಿರೋದು ಬಂದ್ಬಿಟ್ಟು ನಮ್ಮ ಮನೆಯವರ, ಅಂದರೆ ನನ್ನ ಹಸ್ಬೆಂಡ್ ಅವ್ರ ಅಕ್ಕನ ಮಗ. ಸೊ ಅವನು ಇನ್ನೂ ಚಿಕ್ಕವನೇನೆ, ಒಂದು ಫಸ್ಟ್ PU ಹುಡುಗ ಅವನು. ಬಟ್ ನನಗೆ ಸ್ವಲ್ಪ ಭಯ ಇತ್ತು, ಇಟ್ಕೊಂಡಿಲ್ಲ ಅಂದರೆ ಪಾಪ ಅಂದ್ರೆ ತಲೆ ಎತ್ಬಿಟ್ರೆ ಏನು ಮಾಡೋದು ಅಂತ ಟೈಟಾಗಿ ಇಟ್ಕೊಂಡ. ಮಗುಗೂ ಹಿಂಸೆ ಆಗಬಾರ್ದು, ಅವ್ನು ಅಳ್ಳಾಡಿ ಅವನಿಗೆ ನೋವು ಆಗಬಾರ್ದು, ಬೇಗ ತೆಗಿಬೇಕು ಅನ್ನೋ ಥರ ಇಟ್ಕೊಂಡಿದ್ದ. ಅವ್ನು ಇಟ್ಕೊಂಡಿರೋದು ನಮ್ಮ ಪಾಪಗೆ ಏನೋ ಅಂದರೆ ಅಷ್ಟು ಹ್ಯಾಶ್ ಅಂತ ಅನಿಸಿಲ್ಲ. ಇವ್ರ ಮಂಡಿ ಮೇಲೆ ಫುಲ್ ಕತ್ತನ್ನ ಟೈಟಾಗಿ ಇಟ್ಕೊಬಿಟ್ರು ಸ್ಟಾರ್ಟಿಂಗಲ್ಲೇ. ಸೊ ಅವನಿಗೆ ಅದು ಸ್ವಲ್ಪ ಹ್ಯಾಶ್ ಅಂತ ಫೀಲ್ ಆಗಿಬಿಟ್ಟು ಅವಾಗೇ ಅಳೋದಕ್ಕೆ ಸ್ಟಾರ್ಟ್ ಮಾಡಿಬಿಟ್ಟಿದ್ದ ಅವನು. ಇಲ್ಲ ಅಂದರೆ ಆಲ್ಮೋಸ್ಟ್ ಕಾಮಾಗೇ ಇರ್ತಿದ್ದ. ಸೊ ಲಾಸ್ಟ್ ಎಂಡಿಂಗ್ ಹೇಳಿದ್ವಿ, ಸ್ವಲ್ಪ ಗಟ್ಟಿಗೆ ಇಟ್ಕೊಬಿಟ್ಟು ನಿಧಾನಕ್ಕೆ ಇಟ್ಕೊಳ್ಳಿ, ಮಗು ಫ್ರೀ ಆಗಿದ್ದರೆ ಅವನು ಅಳೋದಿಲ್ಲ, ರಚ್ಚೆ ಮಾಡಲ್ಲ ಅಂತ. ಸೊ ಅಟ್ ಲಾಸ್ಟಿಗೆ ಸುಮ್ಮನೆ ಆಗೋ ಅಷ್ಟರಲ್ಲಿ ಅದು ಸುಸ್ತಾಗ್ಬಿಟ್ಟಿದ್ನಲ್ಲ, ಇನ್ನೇನು ಮಾಡೋದು, ಅವರು ನಿಧಾನಕ್ಕೆ ಇಟ್ಕೋತಾ ಇದ್ರು. ಬಟ್ ಅಷ್ಟರಲ್ಲಿ ನಾವು ಹತ್ತು ಹೊತ್ತು ಸುಸ್ತಾಗ್ಬಿಟ್ಟಿದ್ದ, ಅವ್ನಿಗೆ ಅಳೋದಕ್ಕೇ ಶಕ್ತಿ ಇರಲಿಲ್ಲ, ಅಷ್ಟು ಇದಾಗ್ಬಿಟ್ಟಿತ್ತು. ಕುಮಾದು ಮುಡಿ ತೆಗಿಸ್ಬೇಕಾದ್ರೆ ನಾನಿನ್ನ ವ್ಲಾಗ್ಸು ಅಥವಾ ಯೂಟ್ಯೂಬು ಈ ಥರದ್ದು ಏನೂ ಸ್ಟಾರ್ಟ್ ಮಾಡ್ಕೊಂಡಿರಲಿಲ್ಲ. ಅದೆಲ್ಲ ವೀಡಿಯೋನ ಲೈಕ್ ರೀಲ್ ಥರ ಸಾಂಗ್ಸ್ ಎಲ್ಲ ಹಾಕ್ಕೊಂಡು ಶೇರ್ ಮಾಡಿ ಆ ಥರ ಇಟ್ಕೊಬಿಟ್ಟಿದ್ದೀನಿ. ಅದೆಲ್ಲ ಮೆಮೊರೀಸ್ ಇದೆ. ಅವಳು ಸೇಮ್ ನಮ್ಮ ಕ್ರಿಶ್ ಇವಾಗ ಹೆಂಗಿದ್ದಾನೆ ಅಚ್ಚು 100% ಅಚ್ಚು ಹಂಗೆ ಇದ್ಲು. ನನ್ನ ಮಗ ನಗಾಡೋದು ಸೇಮು, ಅವನಿರೋದು ಮುಖ ಕೈ ಕಾಲು ಎಲ್ಲ ನಮ್ಮ ಪೆಕ್ಕುಮ್ಮ ಥರನೇ ಡಿಟ್ಟೋ ಡಿಟ್ಟೋ ಕಾಪಿ. ಅವಳು ಹಿಂಗೆ, ಬಟ್ ಅವಳಿಗೆ ತುಂಬ ಹೇರ್ಸ್ ಇತ್ತು. ಅಂದರೆ ಅವಳಿಗೆ 9 ತಿಂಗಳಿಗೆ ಮುಡಿ ಕೊಡೋ ಟೈಮಲ್ಲಿ ಅವಳಿಗೆ ಎರಡೂ ಕಡೆ ಫುಲ್ ಜುಟ್ಟಾಕಿ ಕೂದಲನ್ನ ರೌಂಡ್ ಮಾಡಿ ಈ ಥರ ತುರುಪ್ ಥರ ಮಾಡಿ ಕಟ್ಟಬೇಕಿತ್ತು. ಅಷ್ಟು ಚೆನ್ನಾಗಿ ಕೂದಲಿತ್ತು ಅವಳಿಗೆ. ಫುಲ್ ಕ್ಯೂಟ್ ಕ್ಯೂಟಾಗಿ ಇರ್ತಿದ್ಲು ಅವಳು, ಆ ಥರ ಇದ್ದಿದ್ದು ತಲೆ ಕೂದಲು. ಬಟ್ ಕ್ರಿಶ್ಗೆ ಸ್ವಲ್ಪ ಅಲ್ಲ, ತುಂಬ ವಿಪರೀತನೇ ಕಮ್ಮಿ ಅವನಿಗೆ. ನೋಡೋದಕ್ಕೆ ಇನ್ ಫ್ರಂಟ್ ನೋಡೋದಕ್ಕೆ ದಟ್ಟವಾಗಿದೆ ಅನ್ನೋ ಥರ ಕಾಣುತ್ತೆ, ಬಟ್ ಅವನಿಗೆ ತುಂಬ ತೆಳು ಇತ್ತು ತಲೆ ಕೂದಲು ಅಂತ, ಫುಲ್ ತೆಳು. ಅಷ್ಟು ಅವನಿಗೆ ಫುಲ್ ಬಾಲ್ಡ್ ಮಾಡಿಸಿದ್ರು ಅವನಿಗೆ ಆಗಿದೆ ಇಷ್ಟೇ ಇಷ್ಟು ಹೇರ್ಸು. ನನ್ನ ಮಗಳು ಫೋಟೋ ಸೈಡಲ್ಲಿ ಹಾಕಿರ್ತೀನಿ ನೋಡಿ, ಅವಳಿಗೆ ಚೆನ್ನಾಗಿತ್ತು ಹೇರ್ಸ್ ಮಾತ್ರ ತುಂಬ ಚೆನ್ನಾಗಿತ್ತು. ಅವಳು ಕ್ಯೂಟ್ ಡಾಲ್ ಥರ ಇದ್ಲು. ಇವನು ಸ್ವಲ್ಪ ಹುಟ್ಟಬೇಕಾದ್ರೆ ಇಬ್ಬರು ಸಿಮಿಲರ್ ವೆಯ್ಟಲ್ಲೇ ಇದ್ರು, ಬಟ್ ಆದರೆ ಇವನು ಸ್ವಲ್ಪ ಇವಾಗ ನನ್ನ ಅಂಗಡಿ ಮನೆ ಟೆನ್ಷನಲ್ಲಿ ಮಗು ಸ್ವಲ್ಪ ವೆಯ್ಟ್ ಲಾಸ್ ಆದ. ನನ್ನ ಮಗ ಅಂತೂ ಇತ್ತೀಚೆಗೆ ಸ್ವಲ್ಪ ವೆಯ್ಟ್ ಲಾಸ್ ಆಗ್ಬಿಟ್ಟ.
ತಡ್ರಿ ತಡ್ರಿ ಒಂದು 5 ನಿಮಿಷ. ಇಲ್ಲ ತಡಿಯಕ್ಕಂದ. ಹೋಗಣ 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 ಅಮ್ಮ. ಬೇಡ ಮಗನೇ.
ಬಟ್ ಪೆಕ್ಕುಮ ಹಂಗಿಲ್ಲ, ಅವಳನ್ನ ನಾವು ಎತ್ಕೊಂಡೆಲ್ಲೂ ಹೋಗೋಕ್ಕಾಗಲ್ಲ ನಡ್ಕೊಂಡು, ಆ ಥರ ವೆಯ್ಟ್ ಜಾಸ್ತಿ ಇದ್ಲು, ಮಗುನೇ ವೆಯ್ಟ್ ಜಾಸ್ತಿ ಇದ್ಲು. ಎಷ್ಟೋ ಸತಿ ಡಾಕ್ಟರ್ ರೆಕಮೆಂಡೇಷನ್ ಕೂಡ ಮಾಡಿದ್ರು ಅವಳಿಗೆ, ವೆಯ್ಟ್ ಕಮ್ಮಿ ಆಗಬೇಕು ಮಗು, ವಿಪರೀತ ವೆಯ್ಟ್ ಇದೆ ಅಂತ. ಅಷ್ಟು ಡುಮ್ ಡುಮ್ಮಕ್ಕೆ ಇದ್ಲು. ಕುತ್ಕೊಂಡಿದ್ರೆ ಮಗು ಇವಾಗ ನಾರ್ಮಲ್ ಎಲ್ಲ ಮಕ್ಕಳು ಹೆಂಗೆ ಕುತ್ಕೊಂಡಿದ್ರೆ ಎದ್ಬಿಟ್ಟು ಅವು ಮಂಡಿ ಹಾಕೊಂಡು ಹೋಗ್ಬಿಡ್ತವೆ ಒಂದು 10 ತಿಂಗಳಷ್ಟರಲ್ಲಿ. ಬಟ್ ಅವಳಿಗೆ ಕುತ್ಕೊಂಡಿದ್ರೆ ಅವಳಿಗೆ ಅಲ್ಲಾಡೋಕ್ಕಾಗ್ತಿರ್ಲಿಲ್ಲ, ಅಷ್ಟು ಬಾಡಿ ವೆಯ್ಟ್ ಇತ್ತು ಅವಳಿಗೆ. ಬಟ್ ನಮ್ಮ ಪಾಪು ಹಂಗಿಲ್ಲ, ನಾರ್ಮಲ್ ವೆಯ್ಟ್ ಇದ್ದಾನೆ ಇವನು. ಸೊ ಓಕೆ. ಬಟ್ ಎರಡೂ ಮಕ್ಕಳು ಇದೇ ದೇವಸ್ಥಾನದಲ್ಲಿ ಫಸ್ಟಿಗೆ ಮುಡಿ ಕೊಟ್ಟಿದ್ದು. ಇವಾಗ ನೋಡಿದ್ರೆ ಅವನಿಗೆ ಕೊಡ್ತಾ ಇದೀವಿ. ಅವಳು ಇವಾಗ ಸ್ವಲ್ಪ ದೊಡ್ಡವಳಾಗಿದ್ದಾಳೆ, ಎಲ್ಲ ಅರ್ಥ ಮಾಡ್ಕೋತಾಳೆ. ಅವಳಿಗೆ ಬೇಜಾರಾಗ್ಬಿಡ್ತೆ. ಸ್ಟಾರ್ಟಿಂಗಿಂದ ನೋಡ್ಬೋದು ನೀವು ವಿಡಿಯೋದಲ್ಲಿ, ಅವಳು ಎಲ್ಲೂ ಕಾಣಿಸಿಲ್ಲ. ಪಾಪ ಅಷ್ಟು ಅಳ್ತಿದ್ದಕ್ಕೆ, ಹಠ ಮಾಡಿದ್ದಕ್ಕೆ ಅವಳು ಸೈಡಿಗೆ ಹೋಗ್ಬಿಟ್ಲು. ಅವ್ನು ಫುಲ್ ಪರದಾಡ್ತಾ ಇದ್ದಾನೆ, ಯಾರಾದರೂ ಎತ್ಕೋಬೇಕು, ನಾವು ಏನಾದರೂ ಕೈ ಇಟ್ಟರೆ ಸಾಕು ನಮ್ಮ ಹತ್ರಕ್ಕೆ ಬರೋಕ್ಕೆ. ಅಂದರೆ ಅವ್ನು ಆಪೋಸಿಟ್ ಡೈರೆಕ್ಷನಲ್ಲಿ ಕೂತಿದ್ದಾಗ ಅವ್ನಿಗೆ ಅಷ್ಟು ಗೊತ್ತಾಗ್ತಿಲ್ಲ, ಫುಲ್ ಕೆಳಗಡೆ ಕತ್ ಬಗ್ಗಿಸ್ಬಿಟ್ಟಿದ್ರಲ್ಲ. ಇವಾಗ ಯಾರು ಕೈ ಇಡ್ತಾರೆ ಅವ್ರ ಹತ್ರಕ್ಕೆ ಹೋಗಬೇಕು. ಕೈಯೆಲ್ಲ ಕಿತ್ತಿ ಕಿತ್ತಿ ಎದ್ದು ಬರೋದಕ್ಕೆ ಸ್ಟಾರ್ಟ್ ಮಾಡ್ಕೊಬಿಟ್ಟ. ಮುಂದೆ ತೆಗಿಬೇಕಾದ್ರೆ ಅವ್ನಿಗೆ ಅಷ್ಟು ಹಿಂಸೆನೂ ಆಗಲಿಲ್ಲ, ಸುಸ್ತು ಆಗಲಿಲ್ಲ. ಬಟ್ ಹಿಂದಿನ ಭಾಗ ತೆಗಿಬೇಕಾದ್ರೆ ಅವ್ರ ಮೇಲೆ ಕೂರಿಸ್ಕೊಬಿಟ್ಟಿದ್ರಲ್ಲ ಅವರು, ಅವನಿಗೆ ಮುಂದ್ಗಡೆ ಇರೋರು ನಾವೆಲ್ಲ ಕಾಣ್ತಾ ಇದ್ದೀವಿ, ಯಾರಾದರೂ ಎತ್ಕೋತಾ ಇಲ್ವಲ್ಲ, ಯಾರಾದರೂ ಎತ್ಕೋತಾ ಇಲ್ವಲ್ಲ, ಎಲ್ಲ ಟೈಟಾಗಿ ಇಟ್ಕೊಬಿಟ್ಟಿದಾರಲ್ಲ ಅನ್ನೋದು ಫುಲ್ ಭಯ ಹತ್ಕೊಂಡ್ಬಿಟ್ಟಿದೆ. ಪಾಪುನ ಮುಡಿ ಕೊಟ್ಟು ನಾವು ಈಚೆ ತಗೊಳ್ಳೋ ಅಷ್ಟರಲ್ಲಿ ಅವ್ನು ಸ್ನಾನ ಮಾಡ್ಸೋದಕ್ಕೆ ಹೋದಾಗಲೇ ಗೊತ್ತಾಗಿದ್ದು ಫುಲ್ಲು ಕೈ ಕಾಲೆಲ್ಲ ಶಿವರ ಆಗೋ ಅಷ್ಟೇ ಎದ್ರಕೊಬಿಟ್ಟಿದೆ. ನಾವು ಅಲ್ಲೇ ಕೂತಿದ್ದೀವಿ, ಇನ್ನೇನು ಮಾಡೋಕ್ಕಾಗುತ್ತೆ, ಏನು ಮಾಡೋಕ್ಕಾಗಲ್ಲ. ನಾವು ಎಷ್ಟು ಮಾತಾಡ್ತಾ ಇದ್ವಿ, ಅವ್ನಿಗೆ ಎಷ್ಟು ಮುದ್ದು ಮಾಡ್ತಾಯಿದ್ವಿ, ಸಾಂಗ್ ಹಾಕ್ತಾಯಿದ್ವಿ. ಬಟ್ ಅವ್ನು ಎದ್ರುಕೊಳೋದು ಆ್ಯಕ್ಚುಲಿ ಮಕ್ಕಳು ಎದ್ರುಕೊಂಡೆ ಎದ್ರುಕೋತಾರೆ. ಎಲ್ಲೋ ರೇರ್ ಮಕ್ಳುಗಳು, 100ರಲ್ಲಿ ಒಂದು ಜನ ಒಬ್ಬರೋ ಇಬ್ಬರೋ ಇರ್ತಾರೆ ಮುಡಿ ತೆಗಿಬೇಕಾದ್ರೆ ಏನೂ ಹಿಂಸೆ ಕೊಡೋದೇ ಇಲ್ಲ, ಮಕ್ಕಳು ಅಳೋದೇ ಇಲ್ಲ ಅನ್ನೋ ಮಕ್ಳುಗಳೇ ಇರಲ್ಲ. ಇದ್ದರೆ 100ರಲ್ಲಿ ಒಬ್ಬರು ಇರ್ಬೋದು. ಬಟ್ ನಾನು ಎರಡು ಮಕ್ಕಳು ಅಷ್ಟೇ, ಅವಳು ಸೇಮ್ ಇಷ್ಟೇ ಹಠ ಮಾಡಿದ್ಲು, ಇವನು ಕೂಡ ಅಷ್ಟೇ ಹಠ ಮಾಡಿದ. ಇಬ್ರಿಗೂ ಭಯ ಹತ್ಕೊಂಡಿದ್ದೆ, ಇಬ್ಬರು ಹಠ ಮಾಡಿದ್ದು.
ಇಲ್ಲಿ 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 ಮಗ್ನೆ ಇಲ್ಲಿ ಇಲ್ಲಿ ಇಲ್ಲಿ
ಇಲ್ಲಿ
ಉಮಯೇ
ಇಲ್ಲ ಇಲ್ಲ ಪೆಕ್ಕು ಬಾರ ಇಲ್ಲಿ ಪೆಕ್ಕು.
ಕ್ರಿಶು ಕ್ರಿಶು ಇಲ್ಲಿ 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 ಇಲ್ಲಿ
ಪೆಕ್ಕು ಅಮ್ಮ ಇಲ್ಲ ಐತೆ ಬಾರ ಕಂದ. ಇಲ್ಲ ಇಲ್ಲಿ ಇಲ್ಲಿ
ತಲೆ ಉರಿತದೆ ಕೈ. ಹಾ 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 ಆಗೋಯ್ತು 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 ಆಗೋಯ್ತು. ಒಂದು 2 ನಿಮಿಷ ಇರಿ. ಉಸಿರು ಕಟ್ಟಮ್ಮ.
ಇವಾಗ ವಾಯ್ಸ್ ಎಲ್ಲೆಲ್ಲಿಲ್ಲ ಅದನ್ನು ತೆಗೆದ್ಬಿಟ್ಟು, ಅಂದರೆ ಸಾಂಗ್ ಇಲ್ಲದೆ ಇರೋದ್ ಕಡೆ ಎಲ್ಲ ತೆಗೆದ್ಬಿಟ್ಟು ಹಾಗೆ ಒಂದು ಎಲ್ಲಾರು ಸಿಗುತ್ತಾ ಅಂತ ಹುಡುಕ್ಬೇಕಾದ್ರೆ ನೋಡಿದ್ರೆ ಎಷ್ಟು ಹತ್ತಿದಾನೆ ನೆನ್ಸ್ಕೊಂಡ್ರೆ ಇವಾಗಲೇ ಕಣ್ಣೆಲ್ಲ ತುಂಬ್ಕೊಳ್ಳುತ್ತೆ. ಅಷ್ಟೊತ್ತಿ ಸುಸ್ತಾಗಿ ಹೋಗ್ಬಿಟ್ಟ ಅವನು, ಫುಲ್ ಸುಸ್ತಾಗ್ಬಿಟ್ಟ. ಜಸ್ಟ್ ವೀಡಿಯೋದಲ್ಲಿ ನೋಡಿದ್ರೆ ಹಿಂಗೆ ಅನ್ಸುತ್ತೆ, ಬಟ್ ಪ್ರೆಸೆಂಟ್ ಅಲ್ಲಿ ಆ ಸಿಚುವೇಶನ್ ಇದ್ದಕ್ಕಂತೂ ತುಂಬ ಅಂದರೆ ಹಿಂಸೆ ಆಗಿತ್ತು. ಏನು ಹೇಳಿದ್ರು ಅವನು ನೋಡ್ತಾ ಇಲ್ಲ, ಸಮಾಧಾನ ಆಗ್ತಾ ಇಲ್ಲ.
ಅವ್ನಿಗೇನು ಫಸ್ಟ್ ಇಲ್ಲಿಂದ ಬಿಡಬೇಕು, ನಾವು ಅವನನ್ನ ನಾವು ಎತ್ಕೋಬೇಕು ಫಸ್ಟ್. ಅಂದರೆ ಒಂದು ತೊಗೊಂಡಿದ್ದೆ ಒಂದು 10 ನಿಮಿಷ, ಬಟ್ ಆದರೆ ಅವ್ನಿಗೆ ಅದು ಏನೋ ಒಂದು ದಿನ ಕಳ್ದಂಗೆ ಆಗ್ಬಿಟ್ಟಿದೆ. ಫುಲ್ ಸುಸ್ತಾಗೋಗ್ಬಿಟ್ಟ. ನನಗೆ ಕತ್ತು ಕೈ ಎಲ್ಲ ನಡ್ಗತ್ಕೊಬಿಡ್ತು, ಅಷ್ಟು ಸುಸ್ತಾಗ್ಬಿಟ್ಟೆ, ಎದ್ರುಕೊಬಿಟ್ಟೆ. ಅಟ್ ಲಾಸ್ಟ್ಗಂತೂ ಅವ್ನು ಫುಲ್ ಎದ್ರುಕೊಬಿಟ್ಟ. ಹೆಂಗೆಲ್ಲ ಬಿಡ್ಸ್ಕೊಳಕ್ಕೆ ಟ್ರೈ ಮಾಡ್ತಿದ್ದ ಅಂದರೆ ಹಿಂಗೆ ಹೇಳೋಕ್ಕೆ ಆಗ್ತಿಲ್ಲ, ಅಷ್ಟು ಪಾಪ ಒದ್ದಾಡ್ಬಿಟ್ಟೆ. ಇನ್ನೇನು ಮಾಡೋಕ್ಕಾಗಲ್ಲ, ಏನಾದರೂ ನಾವು ಇನ್ ಕೇಸ್ ಅವ್ನಿಗೆ ಬಿಟ್ಬಿಟ್ರೆ ಎಲ್ಲರೂ ಗೀರ್ಸ್ಕೊಂಡ್ಬಿಡ್ತಾನೆ ಅಂತ ಬೇರೆ ಭಯ. ಸೊ ಫೈನಲಿ ಎಲ್ಲ ಮುಗಿಸಿದ್ರು. ಬಟ್ ಆದರೆ ಕಿವಿಗಳ ಹತ್ರ ಮಾಡ್ತಾರಲ್ಲ, ಅವಾಗಂತೂ ಫುಲ್ ಹುಷಾರಾಗಿ ಸೇಫ್ಟಿಯಾಗಿ ನೋಡ್ಕೊಂಡಿಲ್ಲ ಅಂದರೆ ಅವು ತುಂಬ ನನ್ನ ಕಣ್ಣು ಮುಂದೆನೇ ನೋಡಿದ್ದೀನಿ ಎಷ್ಟೊಂದು ಮಕ್ಳಿಗೆ ಇಂಜುರೀಸ್ ಎಲ್ಲ ಆಗಿರೋದು. ಬಟ್ ಅವ್ರನ್ನ ಬ್ಲೇಮ್ ಮಾಡೋಕ್ಕಾಗಲ್ಲ, ನಾವು ಮಕ್ಕಳನ್ನ ಕರೆಕ್ಟಾಗಿ ಇಟ್ಕೋಬೇಕು. ಸೊ ಹಂಗಾಗಿನೇ ಫುಲ್ ಟೈಟಾಗಿ ಇಟ್ಕೊಂಡಿದ್ವಿ. ಲಾಸ್ಟಿಗೆ ಫುಲ್ ಸುಸ್ತಾಗ್ಬಿಟ್ಟಿದ್ದವನು. ಇದೇ ಒಂದು ಫುಲ್ ವ್ಲಾಗ್ ಆಗಿಬಿಡ್ತು. Because ನಾವು ಮನೆಗೆ ಹೋಗಿದ್ದು ಮತ್ತು ಪಾಪುಗೆ ಮುಡಿ ತಗ್ಸಾದ್ಮೇಲೆ ನಾವು ಏನು ಇದನ್ನ ಇಡ್ತೀವಲ್ವ, ಎಡೆ ಇಡ್ತೀವಿ, ಅದ್ರದ್ದು ಯಾವುದು ವ್ಲಾಗ್ ಮಾಡ್ಕೊಂಡಿಲ್ಲ. ಸೊ ಹಾಗಾಗಿ ಮುಡಿ ಶಾಸ್ತ್ರದೇ ಫುಲ್ ಲೆಂತಿ ಒಂದು ವೀಡಿಯೋ ಇತ್ತಲ್ವ, ಸೊ ಅದನ್ನೇ ಕ್ಲಿಯರಾಗಿ ಒಂದು ಫುಲ್ ಲೆಂತಿ ವ್ಲಾಗ್ ಥರ ಡೀಟೇಲಾಗಿ ಹೇಳ್ಬಿಡೋಣ ಅಂತ ಅಂದ್ಬಿಟ್ಟು ವ್ಲಾಗ್ ಮಾಡ್ಕೊಂಡ್ವಿ. ಆ್ಯಕ್ಚುಲಿ ಇದೆಲ್ಲ ಆದಮೇಲೆ ಮಕ್ಕಳಿಗೆ ಮೇಯ್ನು ಈಗ ಫುಲ್ ಚಳಿಗಾಲ, ನಾವು ಕೊಟ್ಟಿದ್ದು ಚಳಿಗಾಲದಲ್ಲಿ ಅಲ್ವಾ. ಸೊ ಒನ್ಸ್ ಮಗುಗೆ ಮುಡಿ ತಗ್ಸಿ ಆದಮೇಲೆ ಮರಿದೇನೆ ಪಾಪುಗೆ ಸ್ವಲ್ಪ ಗಂಧನ ಹಚ್ಚಬೇಕು, ಉರಿ ತಣ್ಣಗಾಗುತ್ತೆ, ತಂಪಾಗುತ್ತೆ. ಸೊ ಅದಾದಮೇಲೆ ರೆಗ್ಯುಲರಾಗಿ ಪಾಪುಗೆ ಬಿಸಿ ಮಾಡಿರುವಂಥ ಕೊಬ್ಬರಿ ಎಣ್ಣೆನ ಹಚ್ಕೊಂಬನ್ನಿ, ಕೂದಲು ಕೂಡ ಸಾಫ್ಟಾಗಿ ಬೆಳೆಯುತ್ತೆ ಮತ್ತು ಬೇಗ ಹೇರ್ ಗ್ರೋತ್ ಸ್ಟಾರ್ಟ್ ಆಗುತ್ತೆ. ಸೊ ನನ್ನ ಮಗಂಗೂ ಅಷ್ಟೇ. ಸೊ ಇತ್ತೀಚಿನ ದಿನದಲ್ಲಿ ಅಂದರೆ ಇದು ಆಲ್ಮೋಸ್ಟ್ 1 ಮಂತ್ ಮೇಲೇ ಹಿಂದಿನ ವ್ಲಾಗಲ್ಲ. ಸೊ 1 ಮಂತಲ್ಲಂತೂ ಅವನಿಗೆ ತುಂಬ ಚೆನ್ನಾಗಾಯಿತು ಕೂದಲು ಹಿಂದಿನಗಿಂತ. ಅಂದರೆ ಫಸ್ಟ್ ಹುಟ್ಟಿನ ಕೂದಲು ಏನಿತ್ತು ಅದಕ್ಕಿಂತ ಇವಾಗ ಮುಡಿ ತಗ್ಸಿದ್ಮೇಲೆ ದಟ್ಟವಾಗೂ ಕೂದಲು ಬೆಳೀತು, ಬಟ್ ಫಾಸ್ಟ್ ಗ್ರೋತ್ ಆಯಿತು. ಹೆಂಗಿದ್ದಾನೆ ಕೂದಲು, ಹೆಂಗೆ ಬೆಳೆದಿದೆ ಅಂತ ನಾನು ಅಪ್ಕಮಿಂಗ್ ವ್ಲಾಗ್ಸಲ್ಲಿ ಹಾಕ್ತೀನಿ. ಸೊ ಮುಡಿಯೆಲ್ಲ ತಗ್ಸೋದ್ಮೇಲೆ ಸ್ನಾನ ಮಾಡಿಬಿಟ್ಟು ಅವನಿಗೆ ಅಂತ ಬಟ್ಟೆ ತೊಗೊಂಡಿದ್ವಿ, ಹೊಸ ಬಟ್ಟೆ, ಅದನ್ನೆಲ್ಲ ಹಾಕಿ ಗುಂಡಣ್ಣ ಗುಂಡು ಮರಿ ಥರ ಕಾಣ್ತಾ ಇದೆ. ಅಷ್ಟಕ್ಕೆ ನಿಂತುಬಿಟ್ಟಿದೆ, ಭಯ ಗಿಯ ಎಂತ ಎಲ್ಲ ನಗ್ತಾ ಇದೆ ನನ್ನ ಪಾಪ ಇವಾಗ. ಅಷ್ಟೇ ಅಷ್ಟೇ ಹತ್ತಿದ್ ಬಿಟ್ಟರೆ ಅವನು ನನಗೆ, ನಾನು ಹುಟ್ಟಿದಾಗಿಂದನೂ ಅವನು ಹತ್ತಿದ್ದೇ ಕಮ್ಮಿ, ಎಲ್ಲೋ 1-2 ಟೈಮ್ ನೋಡಿರೋದು ಬಿಟ್ಟರೆ ಫಸ್ಟ್ ಟೈಮ್ ನಾನು ಅವನು ಹತ್ತಿದ್ದು ನೋಡಿದ್ದು. ಅವ್ನು ಬೀಳಲಿ, ಬಿದ್ದಿದ್ದಾನೆ, ಬಿದ್ದಿಲ್ಲ ಅಂತ ಹೇಳಲ್ಲ, ಬೀಳಲಿ ಎದ್ದಿದ ತಕ್ಷಣ ಬಿದ್ದಿದ ತಕ್ಷಣ ಎದ್ಬಿಟ್ಟು ನಾವು ನೋಡಿಬಿಟ್ರೆ ಅಷ್ಟೇ ಈ ಅಂತ ನಕ್ಬಿಡ್ತಾನೆ. ಸೊ ಅವ್ನು ಫುಲ್ಲು ನಗು ಮುಖದಲ್ಲೇ ಹುಟ್ಟಿದ್ದು, ಅವನು ಇರೋದು ನಗು ಮುಖದಲ್ಲೇ, ಹತ್ತಿರೋದು ನೋಡಿದ್ದೇನೆ ತುಂಬ ಕಮ್ಮಿ. ಅವನು ತುಂಬ ನಗ್ತಾನೇ ಇರ್ತಾನೆ ಜಾಸ್ತಿ. ಸೊ ಹಂಗೆ ಇರಲಿ ನನ್ನ ಮಗನಿಗೆ ದೇವರು ಅವ್ನಿಗೆ ಆಯುಷ್ಯ ಇರೋವರೆಗೂ ಇದೇ ರೀತಿ ನಗ್ತಾ ಇರೋ ಥರನೇ ಕೊಡಲಿ. ಟೆನ್ಷನ್ನು, ಕಷ್ಟ ಸುಖ ಎಲ್ಲ ಕೊಡಲಿ, ಬಟ್ ಅವ್ನ ಮುಖದಲ್ಲಿ ಯಾವಾಗಲೂ ನಗು ಇರಬೇಕು. ಕಷ್ಟ ಸುಖ ಇಲ್ಲದೇ ಮಕ್ಕಳು ಯಾವುದೇ ಕಾರಣಕ್ಕೂ ಯಾವತ್ತೂ ಬೆಳೆಯಲ್ಲ. ಕಷ್ಟದ ರುಚಿನೂ ಆಗಬೇಕು, ಸುಖದ ರುಚಿನೂ ಆಗಬೇಕು. ಬಟ್ ಅವನ ಮುಖದಲ್ಲಿ ಅವನಿರೋವರೆಗೂ ನಗು ಯಾವಾಗಲೂ ಇದೇ ರೀತಿ ಇದ್ದೇ ಇರಬೇಕು ಅಂತ ಕೇಳ್ಕೊತೀನಿ ನಾನು. ಇನ್ನು ಅದೆಲ್ಲ ಮುಗಿಸಿ ಬಂದು ಒಳಗಡೆ ಬಂದಾದಮೇಲೆ ನಾವು ಹೆಣ್ಣು ದೇವ್ರಿಗೆ, ನಮಗೆ ಗಂಡು ದೇವರು ಹೆಣ್ಣು ದೇವ್ರು ಎರಡು ಒಂದೇ ಕಡೆ ಇರೋದಲ್ವ, ಸೊ ಅದಕ್ಕೆ ಮಡ್ಲಕ್ಕಿ ಕೊಡೋಣ ಅಂತ ಅಂದ್ಬಿಟ್ಟು ಎಲ್ಲ ರೆಡಿ ಮಾಡಿ ತೊಗೊಂಬಂದಿದ್ವಿ ಮನೆಯಿಂದನೇ. ಎಲ್ಲನೂ ಇವಾಗ ರೆಡಿ ಮಾಡ್ಕೊತಿದ್ವಿ. ಒನ್ಸ್ ಮುಡಿ ತಗ್ಸಿ ಸ್ನಾನ ಮಾಡಿಸೋವರೆಗೂ ಐನೂರು ನಮಗೆ ಒಳಗಡೆ ಪೂಜೆಗೆ ಅಲೌ ಮಾಡಿರೋದಿಲ್ಲ, ಜಸ್ಟ್ ತೀರ್ಥ ಹಾಕಿ ಕಳಿಸಿರ್ತಾರೆ ಅಷ್ಟೇ. ಸೊ ಎಲ್ಲ ಕ್ಲಿಯರಾಗಿ ತೆಗ್ದಿಟ್ಕೋಬೇಕಲ್ವ, ಎಲ್ಲ ತೆಗ್ದಿಟ್ಕೋತಾ ಇದ್ವಿ. ನಾವು ಒಂದು ಕೆಲವೊಂದಿಷ್ಟು ಐಟಮ್ಗಳು, ಸೀರೆ, ಬಳೆ ಇದನ್ನೆಲ್ಲ ನಾವು ಬೆಂಗಳೂರಿಂದನೇ ತೊಗೊಂಡೋಗಿದ್ವಿ. ಕೆಲವೊಂದಿಷ್ಟು ಐಟಮ್ಗಳು ಅಲ್ಲಿ ಸಿಟಿಯಲ್ಲಿ ತೊಗೊಂಡಿದ್ವಿ. ಸೊ ಹಾಗಾಗಿ ನಮಗೆ ಆ್ಯಕ್ಚುಲಿ ಗೊತ್ತಿಲ್ಲ ಏನೇನು ತೊಗೊಂಡು ಹೋಗಿದ್ವಿ ಅಲ್ಲಿ ಅಂತ. ಬಟ್ ಎಲ್ಲನೂ ಒಟ್ಟಿಗೆ ಸೆಗ್ರಿಗೇಷನ್ ಮಾಡಿ ನಮ್ಮ ಅತ್ತೆ ಇಟ್ಕೊಂಡಿದ್ರು. ಸೊ ಇಲ್ಲಿ ಬಂದಮೇಲೆ ಎಲ್ಲನೂ ಮಡ್ಲಕ್ಕಿ ಐಟಮ್ಸ್ ಎಲ್ಲ ತೆಗೆದು, ಮತ್ತು ದೇವರಿಗೆ ಅರ್ಚನೆ ಐಟಮ್ಸ್ ಎಲ್ಲ ತೆಗೆದು, ಹಣ್ಣು ತುಪ್ಪತಣ್ಣದ ಐಟಮ್ಸ್ ಎಲ್ಲ ಸಪ್ರೇಟ್ ಸಪ್ರೇಟ್ ಮಾಡಿ ಇಟ್ಕೋತಾ ಇದ್ದಾರೆ. ನನಗೇನು ನಮ್ಮ ಪಾಪು ಫುಲ್ ಸುಸ್ತಾಗಿದ್ದ, ಫೀಡಿಂಗ್ ಮಾಡಬೇಕು, ಅವ್ನಿಗೆ ಸ್ವಲ್ಪ ಸಮಾಧಾನ ಆಗೋವರೆಗೂ ಅವ್ನು ನಿಧಾನಕ್ಕೆ ನನ್ನ ಪಕ್ಕನೇ ಇಟ್ಕೊಂಡಿರ್ಬೇಕು. ಅವ್ನಿಗೆ ಒಂದು ಇಷ್ಟೊತ್ತು ತನಕ ಹಿಂಸೆ ಪಟ್ಕೊಂಡಿದ್ದಾನಲ್ವ, ಸೊ ಅವ್ನಿಗೊಂದು ಸ್ವಲ್ಪ ಸಮಾಧಾನ ಆಗಬೇಕು ಮನಸ್ಸು, ನಮ್ಮವ್ರ ಜೊತೆ ಇದ್ದೀನಿ, ನಮ್ಮವ್ರ ಜೊತೆನೇ ಇದ್ದೀನಿ ಅಂದ್ಬಿಟ್ಟು. ಸೊ ಹಂಗಾಗಿ ಅವನ್ನ ಬಿಟ್ಟು ನಾನು ಇನ್ನೇನು ಮಾಡೋಕ್ಕೋಗಲಿಲ್ಲ, ಅವನ್ನೇ ಎತ್ಕೊಂಡಿದ್ದೆ ಇಷ್ಟೋ ತನಕ. ಅವನ್ನ ಆಟಾಡ್ಸೋದು, ಎತ್ಕೊಳ್ಳೋದು, ಅವ್ನು ಖುಷಿ ಖುಷಿಯಾಗಿ ಅವ್ನ ಮನ್ಸು ಕಾಮ್ ಆಗೋವರೆಗೂ ನನ್ನ ಜೊತೆನೇ ಇಟ್ಕೊಳ್ಳೋಣ ಅಂತ ಇಟ್ಕೊಂಡಿದ್ದೆ. ಸೊ ಅದಾದಮೇಲೆ ನಾನು ಬಂದಿದ್ದೀನಲ್ಲ, ಸ್ವಲ್ಪ ಮಾಡಿ ಎತ್ತಿಟ್ಬಿಡೋಣ, ಸ್ವಲ್ಪ ಟೈಮ್ ಆಗಿಬಿಡುತ್ತೆ, ಬೇಗ ಬೇಗ ಮಾಡೋಣ ಅಂತ ಅಂದ್ಬಿಟ್ಟು ಬಂದಿದ್ದು. ಸೊ ಇದೆಲ್ಲ ಆದಮೇಲೆ ಇನ್ನು ನಾವು ನಮ್ಮ ಮನೆ ದೇವ್ರ ದೇವಸ್ಥಾನಕ್ಕೆ ಹೋದಾಗ, ನನ್ನ ಮಗಳು ಹುಟ್ಟಿದಾಗಲೂ ಅಷ್ಟೇ, ಯಾವಾಗಲೇ ನಿಮ್ಮ ಅಂದರೆ ಅರ್ಚನೆಗೆ ಹೋದಾಗ ನಮ್ಮ ಮನೆ ದೇವ್ರ ದೇವಸ್ಥಾನ ಪೂಜೆಗೆ ಹೋಗೋದೇ ವರ್ಷಕ್ಕೆ ಒಂದು ಸತಿನೋ ಎರಡು ಸತಿನೋ ಮ್ಯಾಕ್ಸಿಮಮ್. ಸೊ ಹೋಗೋದಾಗೆಲ್ಲ ಅವಳಿಗೆ ಈ ಮುಷ್ಟಿ ಇಟ್ಕೋತಾರಲ್ವ, ಆ ಥರ ಒಂದು ಫುಲ್ ಮುಷ್ಟಿ ಅಷ್ಟು, ಅಂದರೆ ಒಂದು ಬೊಕ್ಸೆ ಅಷ್ಟು ಅವಳಿಗೆ ಚಿಲ್ಲರೆ ಕಾಯಿನ್ಗಳನ್ನ ಹುಂಡಿಗೆ ಹಾಕಿಸ್ತೀವಿ ಅಂತ. ಅವಳ ಕೈ ಎಷ್ಟೇ ದೊಡ್ಡದಾಗಲಿ, ಅವಳು ನನ್ನ ಸ್ಟೇಜೇ ಆಗಲಿ, ನಮ್ಗೆ ಜೊತೆ ಬಂದಾಗಲ ಎಲ್ಲ ಅಷ್ಟು ಹಾಕಿಸ್ತೀವಿ ಅಂತ. ಸೊ ಇವಾಗ ಇವನಿದ್ದಾನೆ, ಸೊ ಇವನಿಗೆ ಮತ್ತು ಅವಳಿಗೆ ಇಬ್ರಿಗೂ ಫುಲ್ ಒಂದು ಎರಡು ಕೈಯಲ್ಲೂ ಎರಡು ಬೊಕ್ಸೆ ಅಷ್ಟು ಚಿಲ್ಲರೆ ಕಾಯಿನ ಹಾಕಿಸ್ತೀವಿ ಅಂತ ಕೇಳ್ಕೊಂಡಿದ್ವಿ. ಸೊ ಅದನ್ನು ನಾವು ಯಾವಾಗಲೂ ಹುಂಡಿಯಲ್ಲಿ ಹಾಕಿಸ್ತಾ ಇದ್ವಿ, ಅರ್ಚನೆ ತಟ್ಟೆಗೆ ಹಾಕಿಸ್ತಾ ಇರಲಿಲ್ಲ. ಸೊ ಅದನ್ನು ಮಾಡ್ಕೊಳ್ಳೋಣ ಅಂದ್ಬಿಟ್ಟು <laughs> ಇಬ್ಬರು ಕೈಲೂ ಮೆಜರ್ಮೆಂಟ್ ತಗೋತಾ ಇದ್ವಿ. ಅಂದರೆ ಕವರಲ್ಲಿ ತೊಗೊಂಬಂದಿರ್ತೀವಲ್ವ, ಇಬ್ಬರು ಒಂದೊಂದು ಬಾಕ್ಸಲ್ಲಿ ಫುಲ್ ತೊಗೊಂಡ್ರೆ ಎಷ್ಟು ಬರುತ್ತೆ ಅದನ್ನು ಒಟ್ಟಿಗೆ ಒಂದು ಕವರಲ್ಲಿ ಹಾಕ್ಕೊಂಡು ಒಂದೊಂದೇ ಒಂದೊಂದೇ ಅಥವಾ ಸ್ವಲ್ಪ ಸ್ವಲ್ಪ ಕಾಯಿನ್ಗಳನ್ನ ಹುಂಡಿಲಿ ತುಂಬಿಸೋಣ ಅಂತ ಅದನ್ನು ತುಂಬ್ಸೋಕೆ ಕರ್ಕೊಂಡೋದೆ ಎರಡು ಮಕ್ಳನ್ನು. ಆ್ಯಂಡ್ ಅದೆಲ್ಲ ಮುಗಿಸಿ ಅದಾದಮೇಲೆ ನಾವು ಕೂತ್ಕೊಂಡಿದ್ದು ಈ ಹಣ್ಣು ತುಪ್ಪದಣ್ಣು ಮಾಡಬೇಕಲ್ಲ, ಅದಕ್ಕೆ ಕೂತ್ಕೊಂಡಿವಿ. ಅದಕ್ಕಂತೂ ಮನೇಲಿ ತುಂಬ ಜನ ಹೋಗಿದ್ವಲ್ಲ, ಏನೋ ಒಂದು 10 ನಿಮಿಷನೂ ತಗೊಳ್ಳಿಲ್ಲ, ಬೇಗ ಬೇಗ ಮಾಡಿ ಮುಗಿಸ್ಬಿಟ್ವಿ. ಇನ್ನು ಉಳಿದಿದ್ದೆಲ್ಲ ಈ ಹಣ್ಣು ತುಪ್ಪದಣ್ಣು ಮಾಡಬೇಕಾದ್ರೆ ಬಾಳೆಹಣ್ಣು ಸಿಪ್ಪೆಲ್ಲ ಉಳಿಯುತ್ತಲ್ಲ, ಅದು ದನಗಳಿಗೆ ಇಲ್ಲಿ ಬಿಸಾಕಿದ್ರೆ ವೇಸ್ಟು. ಸೊ ನಮ್ಮ ಮನೆಗೆ ತೊಗೊಂಡ್ರೆ ದನಗಳಿಗೆಲ್ಲ ಆಗುತ್ತೆ. ದೇವಸ್ಥಾನದಲ್ಲಿ ದನ ಹಸು ಯಾವುದೂ ಇಲ್ಲಲ್ಲ ಅಂದ್ಬಿಟ್ಟು ತೊಗೊಂಡೋಗೋಣ ಅಂದ್ಬಿಟ್ಟು ಅದನ್ನೆಲ್ಲ ಒಂದು ಸತಿ ಸೈಡಿಗೆ ಇಟ್ಕೊಂಡು, because ಅಲ್ಲಿ ಎಲ್ಲ ಎಸ್ತ್ರೆ ಇನ್ನೂ ದನ ತಿಂದಿಲ್ಲ ಅಂದರೆ ಸುಮ್ಮನೆ ಗಲೀಜಾಗುತ್ತೆ. ಸೊ ಅದನ್ನೆಲ್ಲ ತೊಗೊಂಡು ಹಣ್ಣು ತುಪ್ಪನೆಲ್ಲ ನೀಟಾಗಿ ರೆಡಿ ಮಾಡಿಕೊಂಡು ಒಂದೇ ಸತಿ ಮಡ್ಲಕ್ಕಿ ದೇವ್ರಿಗೆ ಅರ್ಚನೆ ಸಾಮಾನು ಮತ್ತು ಹಣ್ಣು ತುಪ್ಪ ಎಲ್ಲನೂ ಒಟ್ಟಿಗೆ ತೊಗೊಂಡು ಹೋಗೋಣ ಅಂತ ಅಂದ್ಬಿಟ್ಟು ಎಲ್ಲ ರೆಡಿ ಮಾಡ್ಕೋತಾಯಿದ್ರು. ಮಲ್ಕೊಬಿಟ್ಟೆ ಅಷ್ಟರಲ್ಲಿ, ನನ್ನ ಮಗ ಅಷ್ಟರಲ್ಲಿ ಮಲ್ಕೊಬಿಟ್ಟ. ಸೊ ಅವನಿಗೆ ಅಲ್ಲಿ ಫುಲ್ ಮೇಲೆ ಇರೋದ್ರಿಂದ, ಟಾಪಲ್ಲಿ ದೇವ್ರು ಇರೋದ್ರಿಂದ ಫುಲ್ಲು ಥಂಡಿ ಗಾಳಿ ಅಂದರೆ ಥಂಡಿ ಗಾಳಿ ಹೊಡಿತಾ ಇತ್ತು. ನಿನ್ನೆ ನೈಟೆಲ್ಲ ಅಷ್ಟು ಮಳೆ. ಸೊ ಹಂಗಾಗಿ ಫುಲ್ ಕೆಳಗಡೆ ಗಾಡಿಯಲ್ಲಿ ಒಂದು ಬೆಡ್ಶೀಟ್ ಎಲ್ಲ ಇಟ್ಬಿಟ್ಟು ಬಂದ್ಬಿಟ್ಟಿದ್ವಿ. ಹಂಗಾಗ್ಬಿಟ್ಟು ನಾನು ಸುಮ್ಮನೆ ನನ್ನ ಸೆರ್ಗಳೇ ಅವನ ಮಲಗಿಸ್ಕೊಂಡು ಕೂತಿದ್ದೀನಿ ಅಲ್ಲೇ, ಬೆಚ್ಚಗೆ ಮಲ್ಕೋತಾನೆ ಅಂತ ನೋಡ್ತಿರ್ಬೋದು. ಔಟ್ ಆಫ್ ವ್ಯೂ ಇಂದ ದೇವಸ್ಥಾನ ಈ ರೀತಿ ಕಾಣುತ್ತೆ. ಸೊ ನನ್ನ ವ್ಲಾಗ್ಸ್ ನೋಡೋ ನನ್ನ ನಿಯರ್ ಬೈ ರಿಲೇಷನ್ಗಾಗಿರ್ಬೋದು, ಫ್ರೆಂಡ್ ಸರ್ಕಲ್ಸ್ ಅವ್ರಿಗೆ ಗೊತ್ತಿರುತ್ತೆ ಇದು ದೇವಸ್ಥಾನ. ಆಲ್ಮೋಸ್ಟ್ ತುಂಬ ಟೈಮ್ ವಿಸಿಟ್ ಮಾಡಿರ್ತಾರೆ, ಈ ದೇವಸ್ಥಾನ ಹೆಂಗಿರುತ್ತೆ ಎಲ್ಲಿದೆ ಅಂತ ಅವ್ರಿಗೆ ಆಲ್ಮೋಸ್ಟ್ ಗೊತ್ತಿರುತ್ತೆ. ಸೊ ಇದಿಷ್ಟು ದೇವಸ್ಥಾನದ ವ್ಯೂ. ಇನ್ನು ಪೆಕ್ಕಮ್ಮ ಅಂತೂ ಹೊರಗಡೆ ಬಂದು ಅಡೋದಾಗ ಸ್ಟಾರ್ಟ್ ಮಾಡಿದ್ಲು. ನಾವು ದೇವಸ್ಥಾನಕ್ಕೆ ಹೋಗ್ತೀವಿ ಅಂತ ಮಕ್ಳಿಗೆ ಒಂದು ಸ್ವಲ್ಪ ತಿಂಡಿ ಕೊಡಿಸಿದ್ವಿ, ಬಿಟ್ಟರೆ ನಾವು ಏನು ಮನೇಲಿ ಯಾರೋ ಏನೋ ತಿಂಡಿ ತಿನ್ಕೊಂಡು ಬಂದಿರಲಿಲ್ಲ, ಉಪವಾಸನೇ ಹಾಗೆ ಬಂದಿದ್ವಿ. Because ಇಲ್ಲಿ ಪ್ರಸಾದಕ್ಕೆ ಹೇಳಿದ್ವಲ್ಲ ದೇವಸ್ಥಾನದಲ್ಲಿ. ಸೊ ಒನ್ಸ್ ಪ್ರಸಾದ ರೆಡಿ ಆಗುತ್ತೆ, ನಾವು ಅರ್ಚನೆ ಪೂಜೆ ಮಾಡಿಸೋ ಅಷ್ಟರಲ್ಲಿ ಅಲ್ಲೇ ತಿಂಡಿ ಪ್ರಸಾದ ಎಲ್ಲ ತಿಂದಂಗೆ ಆಗುತ್ತೆ ಅಂದ್ಬಿಟ್ಟು ಸೊ ಹಂಗೆ ಬಂದ್ಬಿಟ್ಟಿದ್ವಿ. ಸೊ ಫೈನಲಿ ಇದೆಲ್ಲ ರೆಡಿ ಮಾಡ್ಕೊಂಡ್ವಿ. ಏನಂದರೆ ದೇವಸ್ಥಾನದ್ದೇ ಎಲ್ಲ ಕೊಟ್ಟಿರ್ತಾರೆ ಐಟಮ್ಸ್, ಅಂದರೆ ಪಾತ್ರೆ ನಾವು ಮಿಕ್ಸ್ ಮಾಡೋದಕ್ಕೆ ಇದೆಲ್ಲ ಕೊಟ್ಟಿರ್ತೇವೆ. ಇನ್ನು ಉಳಿದಿದ್ದು ಏನು ತುಪ್ಪ, ಹಣ್ಣು, ಕಲ್ಸಕ್ಕರೆ ಪ್ರತಿಯೊಂದು ನಾವು ತೊಗೊಂಡು ಹೋಗಿರ್ತೀವಿ. ಸೊ ಇದು ಕೊಟ್ಟಿರೋದು ಬೆಸ್ಟ್ ಅಂತ ಅನ್ನಿಸ್ತು. ಎಷ್ಟೊಂದಿರುತ್ತೆ, ನಾವು ಯಾವ್ದು ಬೇಕೋ ಅದು ತೊಗೊಂಡು ನಮಗೆ ಯಾವ ಸೈಜಿನ ಪಾತ್ರೆ ಬೇಕು, ಈ ಮಿಕ್ಸ್ ಮಾಡೋದಕ್ಕೆ ಸೌಟ್ ರೀತಿ ಇರುತ್ತಲ್ಲ ಅದು ಯಾವ ರೀತಿ ಯಾವ ಥರದ್ದು ಬೇಕೋ ಎಲ್ಲ ತೊಗೊಂಡು ನಾವು ಮಿಕ್ಸ್ ಮಾಡಿಬಿಟ್ಟು ಲಾಸ್ಟಿಗೆ ಹೋಗ್ಬೇಕಾದ್ರೆ ತೊಳೆದು ಕೊಟ್ಟು ನೀಟಾಗಿ ಹೋದರೆ ಓಕೆ, ಅಷ್ಟೇ ಆಯಿತು. ಸೊ ಅದನ್ನೆಲ್ಲ ಮುಗಿಸ್ಕೊಂಡು ದೇವಸ್ಥಾನದ ಒಳಗಡೆ ಕೊಡೋಣ ಅಂತ ಹೋದ್ವಿ. ಸೊ ಪೆಕ್ಕುಮಾಗೂ ಅಷ್ಟೇ, ನಾನು ನಮ್ಮ ಮನೆಯವ್ರು ಅಷ್ಟೇ ಬಂದಿದ್ವಿ. ಅವಾಗ ನಮ್ಮ ಅಪ್ಪ ಅಮ್ಮ ಯಾರೂ ಬಂದಿರಲಿಲ್ಲ ಪೆಕ್ಕುಮ ಮುಡಿ ತೆಗಿಸ್ಬೇಕಾದ್ರೆ. ಸೊ ಇವಾಗ ಈ ಪಾಪಗೆ ಬಂದಿದ್ದಾರೆ. ಈ ಪಾಪ ಮುಡಿ ತೆಗ್ಸೋದಕ್ಕೆ ನಮ್ಮ ಅಪ್ಪ ಅಮ್ಮ ಎಲ್ಲ ಬಂದಿದ್ದಾರೆ. ಆವಾಗ್ಲೂ ಪೆಕ್ಕುಮ ಮುಡಿ ತೆಗಿಸ್ಬೇಕಾದ್ರೆ ನನ್ನ ಹಸ್ಬೆಂಡ್ ಅವರ ಮನೆ ಕಡೆಯವರು, ಅಂದರೆ ಅವ್ರ ಅಕ್ಕ, ನಮ್ಮ ಅತ್ತೆ ಮಾವ ಎಲ್ಲ ಬಂದಿದ್ದರು. ಸೊ ಈ ಟೈಮ್ ಅಷ್ಟೇ ಇವರಿಬ್ಬರು ಬಂದಿರೋದು. ಅಣ್ಣದೆಲ್ಲ ಮುಗಿಸ್ಕೊಂಡು ಆದಮೇಲೆ ಪ್ರಸಾದಕ್ಕೆ ಮತ್ತು ನಾವು ತಂದಿರೋ ಇದಿರುತ್ತಲ್ವ ಮಡ್ಲಕ್ಕಿಗೆ ಎಲ್ಲದಕ್ಕೂ ಅವ್ರ ಮಂತ್ರಾಕ್ಷತೆನೋ ಅಥವಾ ತೀರ್ಥನೋ ಎಲ್ಲ ಹಾಕಿ ಒಳಗಡೆ ತೊಗೊಂಡು ನೀಟಾಗಿ ಪೂಜೆ ಮಾಡಿ ಕೊಡ್ತಾರೆ. ಫುಲ್ ಆ ದೇವಸ್ಥಾನಕ್ಕೆ ಏನು ಅಂದರೆ ಅದು ಒಂದು ಬಂಡೆ ಥರದನ್ನ ಕೊರ್ದು ದೇವಸ್ಥಾನ ಮಾಡಿರೋದಕ್ಕೆ ನೋಡ್ತಿರ್ಬೋದು. ಕತ್ ಬಗ್ಗಿಸ್ಕೊಂಡೇ ಹೋಗ್ಬೇಕು, ಕತ್ ಬಗ್ಗಿಸ್ಕೊಂಡೇ ಬರಬೇಕು. ಒಂಚೂರು ಕತ್ತಿ ತಿನ್ನೋ ಹೋಗ್ತೀವಿ ಅನ್ನಂಗಿದೆ, ಟಣ್ಣಂತ ಹೊಡ್ಕೊಡುತ್ತೆ ತಾಳಿಗೆ ಬಂಡೆ, ಅಷ್ಟು ಕಲ್ಲಿದೆ. ಫುಲ್ ದೇವಸ್ಥಾನ ಆಲ್ಮೋಸ್ಟ್ ಕಲ್ಲಿಂದನೇ ಫುಲ್ ಕಟ್ಕೊಂಡ್ಬಿಟ್ಟಿದ್ದಾರೆ. ದೊಡ್ಡ ಬಂಡೆಲೇನೆ ಕೊರೆದು ದೇವಸ್ಥಾನ ಮಾಡಿರೋದು ಅಂತ ನಮ್ಮಪ್ಪ ಹೇಳ್ತಾ ಇದ್ರು. ಸೊ ಹಂಗಾಗಿ ಅದು ಗೊತ್ತು ನನಗೆ, ಬಂಡೆಲೇನೆ ಕೊರೆದು ದೇವಸ್ಥಾನ ಮಾಡಿರೋದು. ರಂಗನಾಥ ಸ್ವಾಮಿ, ಲಕ್ಷ್ಮೀ ದೇವಿ, ಬಿಂದಿಗೆಮ್ಮ ಇರ್ತಾರೆ ಅದ್ರ ಒಳಗಡೆ ದೇವಸ್ಥಾನದಲ್ಲಿ. ಪೂಜೆ ಅಂತೂ ಚೆನ್ನಾಗಿ ಮಾಡ್ಕೊಡ್ತಾರೆ. ನಾವು ಯಾವಾಗಲೇ ಹೋಗಲಿ ಒಂದು ಅಹಂ ಇಲ್ಲದೆ, ನಾವು ಅಂತಲ್ಲ ಎಷ್ಟೊಂದು ಜನ ಬೆಂಗಳೂರಿಂದ ತುಂಬ ದೂರ ದೂರದಿಂದ ಬಂದಿರ್ತಾರೆ ಗಾಡಿಗಳು ತೊಗೊಂಡಾಗ. ಫಸ್ಟಿಗೆ ಮನೆ ದೇವ್ರ ಪೂಜೆ ಅಂದ್ಬಿಟ್ಟು ಒಂದು ಅಹಂ ಇಲ್ಲದೆ ಎಂತ ಇಲ್ಲದೆ ನೀಟಾಗಿ ನಿಧಾನಕ್ಕೆ ಪೂಜೆ ಮಾಡಿಕೊಡ್ತಾರೆ ಅರ್ಚಕರು. ಅದಂತೂ ತುಂಬ ಖುಷಿ. ಸೊ ಫೈನಲಿ ಅಲ್ಲೆಲ್ಲ ಪೂಜೆ ಮುಗಿಸ್ಕೊಂಡು ಮಕ್ಕಳನ್ನು ಸಮಾಧಾನ ಮಾಡಿಕೊಂಡು ತಿಂಡಿ ಮತ್ತು ಅಲ್ಲೇ ಪ್ರಸಾದ ಮಾಡೋಕ್ಕೆ ಹೇಳಿದ್ರು, ಅದೆಲ್ಲ ಊಟ ಎಲ್ಲ ಮುಗಿಸ್ಕೊಂಡು ಮನೆ ಕಡೆ ಹೊರಟ್ವಿ. ಬಟ್ ಮನೆಗೆ ಬಂದಾದಮೇಲೆ ನಾವು ಯಾವತ್ತೂ ವ್ಲಾಗ್ ಮಾಡ್ಕೊಳಕ್ಕಾಗಿಲ್ಲ, ಅದಷ್ಟೇ. ಪಾಪುಗೆ ಸ್ವಲ್ಪ ಸೈಜ್ ಸ್ವಲ್ಪ ಗಂಧ ಹಾಕ್ತಾರೆ, ಆಮೇಲೆ ಅವ್ರ ಹತ್ರ ಈಸ್ಕೊಂಡು ನಾವು ಫುಲ್ ತಲೆಗೆಲ್ಲ ಗಂಧ ಹಾಕಿದ್ವಿ. ಫುಲ್ ಒಂದು ಇಂಚಷ್ಟು ಬಿಡುತ್ತೆ ಎಲ್ಲ ಫುಲ್ ಗಂಧನ ಹಾಕಿದ್ವಿ. ಎಲ್ಲ ಬಟ್ಟೆಗೂ ಒರೆಸಿ ಏನೂ ಬಿಟ್ಟಿಲ್ಲ, ಎಲ್ಲ ಸೀರೆಗೂ ಮಾಡಿಬಿಟ್ಟಿದ್ದ ಅವನು. ಯಾಕಂದರೆ ಮಕ್ಕಳಿಗೆ ಗಂಧ ಹಾಕಿದ್ರೆ ತಣ್ಣಗಾಗತ್ತೆ ಅನ್ನೋದು ಒಂದು ಅಷ್ಟೇ.
ತಲೆ ಫುಲ್ ತಣ್ಣಗಾಗುತ್ತೆ. ಸೊ ಅದಾದಮೇಲೆ ಅಲ್ಲಿಂದ ದೇವಸ್ಥಾನ ಡೈರೆಕ್ಟ್ ನನ್ನ ಹಸ್ಬೆಂಡ್ ಅವರ ರಿಲೇಷನ್ ಮನೆಗೆ ಹೋಗಿದ್ವಿ. ಸೊ ಅಲ್ಲೇ ಹತ್ರ ಆಗುತ್ತೆ ಅಂದ್ಬಿಟ್ಟು ಅವ್ರ ಮಾವನ ಮನೆಗೆ ಹೋಗಿ ಮಾತಾಡಿಸ್ಕೊಂಡು ಮನೆ ಕಡೆಗೆ ಹೊರಟಿದ್ದು. ಇದಿಷ್ಟು ಪಾಪನ ಮುಡಿ ತಗ್ಸಿದ್ದು ವ್ಲಾಗು. ಸೊ ಈ ವ್ಲಾಗ್ ನಿಮಗೆ ಹೇಗೆ ಅನ್ನಿಸ್ತು ಅಂತಂತ ಕಮೆಂಟ್ ಮಾಡಿ. ತುಂಬ ಜನ ತುಂಬ ಪ್ರೀತಿಯಿಂದ ಕಮೆಂಟ್ ಮಾಡಿದರೆ ನನಗಂತೂ ತುಂಬ ಖುಷಿ ಆಯಿತು. ವ್ಲಾಗ್ಸ್ ನೋಡಿ ತುಂಬ ಜನ ಖುಷಿಯಾಗಿದೆ ಅನ್ನೋದು ಗೊತ್ತಾಯಿತು. ಹೀಗೆ ಕಂಟಿನ್ಯೂಸ್ ಆಗಿ ವ್ಲಾಗ್ಸ್ ಬರ್ತಾ ಇರುತ್ತೆ. ದಯವಿಟ್ಟು ದಯವಿಟ್ಟು ಲೈಕ್ ಮಾಡಿ, ಫಾಲೋ ಮಾಡಿ, ಶೇರ್ ಮಾಡಿ. Thank you for watching my vlog ಅಂತ ಹೇಳ್ತಾ ಬಾಯ್.